ಅದು ಜೀವಿತಾವಧಿ ಅಂದರೆ ಇದ್ದೇ ಇರುತ್ತೆ ಸರ್. ಅದು ನಾವಾಗಿ ನಾವು ಬೇಜಾರಾಗಿ ತೆಗಿಬೇಕು.
ಹಾಂ ಹಾಂ ಹೌದಾ?
ಇವಾಗ ಇಲ್ಲೊಂದು ಗಿಡ ಒಣಗೋತಂದ್ರೆ ಪಕ್ಕದಾಗ ಒಂದು ಗಿಡ ಮೊಳಕೆಯಾಗಿ ಚಿಗುರು ಬಂದಿರ್ತದೆ. ಸ್ಟೆಪ್ ಬೈ ಸ್ಟೆಪ್ಪೇ ಹಾಕ್ತೀವಿ ಸರ್.
ಹಾಂ
ಯಾಕಂದ್ರೆ ಒಂದೇ ಸಲ ಬಂದರೆ ಈಗ ನೋಡಿ, ಇದು ಫಸ್ಟ್ಗೆ ಹಾಕಿದ್ವಿ, ಆಮೇಲೆ ಇದು ಸೆಕೆಂಡ್ ಹಾಕಿದ್ವಿ ಒಂದು ಮೂರು ಮಡಿ, ತಿರ್ಗಿ ನೆಕ್ಸ್ಟ್ ಇದಾದ್ಮೇಲೆ ಅದನ್ನ ಹಾಕಿದ್ವಿ, ಅದಾದ್ಮೇಲೆ ತಿರುಗಿ ಇವಾಗ ಆ ಕಡೆದು ಇನ್ನೂ ಸಣ್ಣದಿದೆ ನೋಡಿರಿ, ಅದು ಸಣ್ಣದಿದೆ.
ಹ್ಞೂ ಓಕೆ. ಹಾಂ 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 ಹಾಂ
ತಿರ್ಗಿ ಅದಾದ್ಮೇಲೆ ಕಿ ತಿರ್ಗಿ ಕೆಳಗೆ ಇವಾಗ ಹುಟ್ತೈತೆ ನೋಡಿರಿ.
ಹಾಂ ಓಕೆ. ಇದು
ಭಾರಿ ತೂಕ ಸರ್. ಆ ಗಂಟು ನೋಡಿ ಮೂವರು ಎತ್ತಬೇಕು, ಮೂವರು ಎತ್ತಿದ್ರೆ ಹೊತ್ಕೊಂಡು ಹೋಗೋಕ್ಕಾಗಲ್ಲ.
ಅಲ್ಲ
ಮೂರು ಬರುತ್ತೆ, ಹೆಚ್ಚು ಕಮ್ಮಿ ಆದರೆ ಐದು ಬರುತ್ತೆ. ಇದು ಗಂಟು ಬಿಚ್ತೀವಿ ಸರ್.
ಓಕೆ.
ಇವಾಗ ಅದನ್ನೆಲ್ಲ ಹುಲ್ಲಾಕಿ ಕಟ್ಟಿದ್ವಲ್ಲ ಗಂಟು, ಅದನ್ನೆಲ್ಲ ಹೋಗಿ ಓಪನ್ ಮಾಡ್ತೀವಿ.
ಹಾಂ,
ಅವೊಂದು ನೂರ ಅರವತ್ತೇನದ.
ಅವನು ಕೇಳ್ತೀರಲ್ಲ ಬೆಳಗ್ಗೆ ಅಷ್ಟೊತ್ತಿಗೆ ಬಂದು.
ಹ್ಞೂ, ಬೆಳಗ್ಗೆ ಒಂದು ಅವು ನಾಲ್ಕೈದು ಕೆ ಜಿ ಸಿಗ್ತವೆ, ನಾಲ್ಕೈದು ಜನಕ್ಕೆ.
ಈಗ ಪ್ರೆಸೆಂಟ್ ನಾಲ್ಕೈದು ಕೆ ಜಿ ಸಿಗ್ತಿದಾವೆ.
ಹ್ಞೂ, ನಾಲ್ಕು ಕೆ ಜಿ ಸಿಗ್ತಾವೆ ಅವು.
ಓಕೆ, ಒಂದು ಗಂಟೆ.
ಇನ್ನೂರೈವತ್ತು ರೂಪಾಯಿ, ಇನ್ನೂರೈವತ್ತು ಶಿವಡಿನ ಗಂಟು ಸಾವಿರದ ನಾನ್ನೂರು ರೂಪಾಯಿ ಹಂಗೆ ಕೊಟ್ಟಿದ್ವಿ ಸರ್.
ಹಾಂ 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 ಅದೇ ಹೈಯೆಸ್ಟು.
ಒಂದೇಟು ಸಾವಿರದ ಒಂಬೈನೂರು ರೂಪಾಯಿನ ಕೊಟ್ಟು ಬಂದಿದ್ವಿ.
ಹಾಂ
ಬೆಳಗ್ಗೆ ಟೈಮ್ ಹೂ ಬಿಡಿಸ್ಕೊಂತೀವಿ. ಇಷ್ಟೊತ್ತಿನಾಗ ಎಲ್ಲ ಮೂರು ನಾಲ್ಕು ಗಂಟೆಯಿಂದ ಬರೀ ಪಾಲಕನ ಸೊಪ್ಪಿಂದ ಕೆಲಸ.
ಹಾಂ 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 ಓಕೆ.
ಒಟ್ಟಿನ ನೂರು ಸೀಡ್ಗೆ ಐದು ಸೀಡ್ ಲಾಭ ಆಗ್ತೀವಿ.
ಲಾಭ ಅಂದ್ರೇನು? ಯಾರಿಗೆ ಲಾಭ?
ಲಾಭ ಅಂದರೆ ಎಕ್ಸ್ಟ್ರಾ ಇದು ಅವರಿಗೆ ತಾಂಡರ್ಗೆ.
ಯಾರಿಗದು?
ಇವಾಗ ಇಪ್ಪತ್ತೈದು ಸೀಡ್ ನೀವು ತಾಂತೀರಾ, ಒಂದು ಸೀಡ್ ಹಾಕ್ತೀವಿ ಅದಕ್ಕೆ ಎಕ್ಸ್ಟ್ರಾ.
ಗ ಓಕೆ, ಎಕ್ಸ್ಟ್ರಾ.
ಹಾಂ, ಇಪ್ಪತ್ತೈದು ಸೀಡ್ಗೆ ಒಂದು ಸೀಡ್ ಎಕ್ಸ್ಟ್ರಾ.
ಹಾಂ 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 ಓಕೆ.
I ನೂರು ಸೀಡ್ಗೆ ಐದು ಸೀಡ್ ಎಕ್ಸ್ಟ್ರಾ ಕೊಡ್ತೀವಿ.
ಹಾಂ ಓಕೆ. ನೀವು
ಇನ್ನೂರ ಅರವತ್ತ್ಮೂರು ಸೀಡ್ ಐತೆ ಅದು.
ಅದರಲ್ಲಿ ಹಾಂ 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 ಓಕೆ.
ಹಾಂ, ಅದು ಇನ್ನೂರೈವತ್ತೇ ಲೆಕ್ಕ ನಮಗೆ. ಹಾಂ ಹಾಂ, ಎಲ್ಲರೂ ಮಾಡೋದು ಅದೇ ಥರ.
ಎಲ್ಲರೂ ಮಾಡೋದು ಇದೇ ಥರನೇ ಗಂಟು? ಓಕೆ. ಈಗ ಅಣ್ಣ ನಿಮ್ಮನ್ನು ತ ಈಗ ಈ ಗಂಟು ತಗೊಂತಾರಲ್ಲ, ಅವ್ರು ಎಣಿಸ್ತಾರ ಅಥವಾ ನಂಬಿಕೆ ಮೇಲೆ ಸುಮ್ಮನೆ ಎಂಟೆ ಗಂಟು?
ಹಾಂ, ಇಲ್ಲ ಇಲ್ಲ ನಂಬಿಕೆ ಮೇಲೆ ಇನ್ನೂರೈವತ್ತು ಇನ್ನು ಹೇಳ್ತೀವಿ ನಾವು ಇರೋದು. ರೈತರನ್ನ ಯಾರು ಸುಳ್ಳು ಹೇಳಲ್ಲ.
ಓಕೆ.
ಇವಾಗ ತಾಂದ್ರೇನ ಐದು ಹತ್ತು ಸೀಡ್ ಮಾರ್ಕೊಂಡ್ ಏನನ್ನ ಕಮ್ಮಿ ಮಾಡಿದ್ರೆ ಮಾಡ್ಕೊಂಬೋದು, ಇಲ್ಲಾಂದ್ರೆ ನಮ್ಮವೇನು ರೈತರ ತಾನಾವೇನು ಲೆಕ್ಕ ಮಾಡ್ಕೊಳಲ್ಲ ಅವ್ರು ಪಲ್ಕನ್ ಮಾತ್ರ.
ಹಾಂ ಓಕೆ. ಹಾಂ
ಕೆಲವರು ಚಿಲ್ಡ್ರ ಬಲ್ರ ಮಾರೋರು ಮಾತ್ರ ಲೆಕ್ಕ ಮಾಡಿ ಹಾಕ್ಸ್ಕೊಂತಾರೆ, ಐವತ್ತು ಸೀಡು ಇಪ್ಪತ್ತು ಸೀಡು ಹಿಂಗಾದ್ರೆ.
ಹಾಂ ಹಾಂ ಓಕೆ.
ಒಂದು ಗಂಟು ಪೂರ ತಾಂದ್ರೆ ಮಾತ್ರ ಹಂಗೆ ಅವ್ರು ತಾಣ್ತಾರೆ, ಒಂದು ನಂಬಿಕೆ.
ಹಾಂ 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 ಅಣ್ಣಾರೇ ನಮಸ್ಕಾರ.
ನಮಸ್ಕಾರ.
ಅಣ್ಣ, ಈಗ ಏನು ನಿಮ್ಮ ಹೊಲದಲ್ಲಿ ಪಲಾಕ್ ಬೆಳಿತಿದ್ದೀರಾ?
ಹ್ಞೂ
ಹಿಂದ್ಗಡೆ ಕಾಕಡ ಮಲ್ಲಿಗೆನಾಗಿದೆ, ಈಗ ಪಲಾಕ ಕಟ್ ಮಾಡ್ತಾಯಿದ್ದೀರಾ, ಈಗ ಮಾರ್ಕೆಟ್ಗೆ ಹೊರಟಿದೆ.
ಹ್ಞೂ ಹ್ಞೂ
ಅಣ್ಣಾರ, ಇಲ್ಲಿ ಎಷ್ಟು ಎಕರೆ ಜಮೀನು ಬರುತ್ತೆ, ಆಮೇಲೆ ಏನೇನು ಬೆಳೀತೀರಾ, ನಿಮ್ಮ ಹೆಸರು ಊರು ಪರಿಚಯ ಮಾಡ್ಕೊಳ್ರಿ.
ನಮ್ಮ ಸರ್, ನನ್ನ ಹೆಸರು ಮೂಡ್ಲಗಿರಿಯಪ್ಪ ಅಂತ.
ಮೂಡ್ಲಗಿರಿಯಪ್ಪ.
ಹಾಂ, ಬೊಮ್ಮೇನಹಳ್ಳಿ, ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ.
ಹ್ಞೂ ಹಾಂ,
ನಮ್ಮದು ಎರಡು ಎಕರೆ ಇದೆ ಸರ್ ಇಲ್ಲಿ.
ಇಲ್ಲಿ ಎರಡು ಎಕರೆ ಇದೆಯಾ?
ಹ್ಞೂ,
ಹಾಂ, ಈ ಎರಡು ಎಕರೆಯಲ್ಲಿ ಅಣ್ಣ ಏನೇನು ಬೆಳೆ ಬೆಳೀತೀರಾ?
ಈ ಎರಡು ಎಕರೆಯಲ್ಲಿ ಹೂವು ಕಾಕಡ ಹೂವು ಹಾಕಿದ್ವಿ, ಒಂದು ಸ್ವಲ್ಪ ಮಲ್ಲೆ ಗಿಡ ಹಾಕಿದ್ವಿ, ಇದು ಉಳಿದದ್ದು ಪಲ್ಕ ಹಾಕ್ಕೊಂಡಿದ್ವಿ.
ಹಾಂ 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 ಓಕೆ. ಕಾಕಡ ಎಷ್ಟು ವರ್ಷ ಇದ್ದಣ್ಣ?
ಕಾಕಡ ಆಲೇ ಮೂರು ವರ್ಷ ಆಯಿತು.
ಮೂರು ವರ್ಷ ಆಯಿತಾ?
ಹ್ಞೂ ಹ್ಞೂ ಹೂ ಬರ್ತೈತೆ ಸರ್.
ಕಾಕಡದಾಗೆ ಹೂ ಬರ್ತಾಯ್ತಾ? ಹಾಂ ಓಕೆ. ಮಲ್ಲೆ ಗಿಡ?
ಮಲ್ಲೆ ಗಿಡ ಇವಾಗ ಹೂ ಬರ್ತಿಲ್ಲ, ಇವಾಗ ನಿಂತು.
ಓ, ಬರ್ತಿಲ್ಲ, ನಿಂತಿದೆಯಾ?
ಹ್ಞೂ ಸರ್.
ಓಕೆ ಅಣ್ಣ. ಮತ್ತೆ ಅಡ ಇದು ಅಡಿಕೆ ಗಿಡ ಯಾರ್ದು?
ಅಡಿಕೆ ನಮ್ಮ ಚ ನಮ್ಮ ಅಣ್ಣಾರ್ದು.
ನಿಮ್ಮ ಅಣ್ಣರ್ದಾ?
ಹ್ಞೂ
ಓಕೆ ಅಣ್ಣ, ಇವಾಗ ಏನು ಈ ಪಾಲಕ್ ಬೆಳಿತಿದ್ದೀರಾ, ಈ ಪಾಲಕ್ ಬಗ್ಗೆ ನಮಗೆ ಮಾಹಿತಿ ಕೊಡಿರಿ.
ಹ್ಞೂ
ಪಾಲಕ್ ಸೊಪ್ಪು ಬೆಳಿತಿದ್ದೀರಲ್ಲ ಅಣ್ಣ, ಇದು ಈ ಪಾಲಕ್ ಸೊಪ್ಪು ನೀವು ಎಷ್ಟು ವರ್ಷದಿಂದ ಬೆಳಿತಿದ್ದೀರಾ?
ಹ್ಞೂ ನಾವು ಈ ಒಂದು ಎರಡು ಮೂರು ವರ್ಷದಿಂದ ಬೆಳೀತಾಯಿದ್ದೀವಿ ಸರ್.
ಎರಡು ಮೂರು ವರ್ಷದಿಂದ ಬೆಳೀತಾ ಇದ್ದೀರಾ?
ಹ್ಞೂ ಹ್ಞೂ
ಅಣ್ಣ, ಒಂದು ವರ್ಷಕ್ಕೆ ಎಷ್ಟು ಟೈಮ್ ಹಾಕ್ತೀರಾ ಪಾಲಕ್?
ಒಟ್ಟನೆ ನಾವು ಒಂದು ಇವಾಗ ಹಾಕಿದ್ವಿ ಇದನ್ನು, ಇದು ಕಟಾವಾದಾಟ ಇದು ಒಂದು ಕೊಯ್ಲು ಕೊಯ್ಕೊಂಡಾಟ ಇನ್ನೊಂದು ಕಡೆ ಬೇರೆ ಕಡೆಗೆ ಹಾಕ್ಯಂತೀವಿ.
ಹಾಂ ಹಾಂ ಓಕೆ ಅಣ್ಣ, ಇವು ಇವತ್ತು ಕಟಾವು ಮಾಡ್ತಿದ್ದೀರಲ್ಲ, ಇದು ಎಷ್ಟು ದಿವಸಕ್ಕೆ ಕೆಳಗಡೆ ಹಾಕಿದ್ದು?
ಹಾಂ, ಇದು ಕರೆಕ್ಟಾಗಿ ಇವತ್ತು ಇಪ್ಪತ್ತೆಂಟು ಮೂವತ್ತು ದಿನ ಇವತ್ತಿಗೆ.
ಮೂವತ್ತು ದಿವಸ.
ಹಾಂ,
ಅಣ್ಣ, ಒಂದು ಸರಿ ಪಾಲಕ್ ಹಾಕಿದ್ಮೇಲೆ ಎಷ್ಟು ದಿವಸಕ್ಕೆ ಬರುತ್ತೆ ಕಟಾವಿಗೆ ಚೆನ್ನಾಗಿ ಬಂದರೆ?
ಕರೆಕ್ಟಾಗಿ ಇಪ್ಪತ್ತೆಂಟು ಮೂವತ್ತು ದಿನಕ್ಕೆ ಬರುತ್ತೆ.
ಇಪ್ಪತ್ತೆಂಟು ಮೂವತ್ತು.
ಇಪ್ಪತ್ತೆಂಟು ದಿನಕ್ಕೆ ಬಂದ್ಬಿಡುತ್ತೆ ಆಲ್ರೆಡಿ.
ಹಾಂ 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 ಅಣ್ಣ, ಇದು ಪಾಲಕ ಎಷ್ಟು ಗುಂಟೆಗೆ ಹಾಕ್ಕೊಂಡಿದ್ರಿ ಇವಾಗ?
ಇವಾಗ ಇದು ಒಂದು ಮೂವತ್ತು ಗುಂಟೆ ಇದೆ.
ಮೂವತ್ತು ಗುಂಟೆ.
ಮೂವತ್ತು ಗುಂಟೆಗೆ ಅದೇ ಒಂದು ಹದಿನೈದು ಗುಂಟೆ ಮ ಕಾಕಡ ಗಿಡ ಇದೆ.
ಹಾಂ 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 ಪಾಲಕ್ ಹಾಕಿದ್ರಲ್ವಾ ಅಣ್ಣ?
ಇನ್ನು ಉಳ್ದದಕ್ಕೆ ಪಾಲಕ್ ಹಾಕ್ಯಂಡು. ಹಾಂ
ಈ ಪಾಲಕ್ ಹಾಕೋದಕ್ಕೂ ಮುಂಚೆ ಭೂಮಿನ ಯಾವ ಥರ ರೆಡಿ ಮಾಡ್ಕೊತಾರೆ?
ಹಾಂ
ಟ್ಯಾಕ್ಟ್ರಿ ಹೊಡೆಯೋದಾಗಿರ್ಬೋದು, ತಳಗೊಬ್ಬರ ಹಾಕೋದಾಗಿರ್ಬೋದು, ಅಥವಾ ಗೌರ್ಮೆಂಟ್ ಗೊಬ್ಬರ ಹಾಕ ಹಾಕೋದಾಗಿರ್ಬೋದು. ಹೊಡೆಯೋದಕ್ಕೂ ಮುಂಚೆ ಎಷ್ಟು ದಿವಸ ಗ್ಯಾಪ್ ತಗೊಂತೀರ ಮತ್ತು ಯಾವ ಥರ ರೆಡಿ ಮಾಡ್ಕೊತೀರ ಭೂಮಿನ?
ಈಗ ಆ ಕಡೆ ಪಕ್ಕದಲ್ಲಿ ಮಾಡಿದ್ದೀವಿ ನೋಡಿ ಸರ್, ಎಲ್ಲ ರೋಟ್ ರೋಡಿಸಿ ಏನು ಇದೇ ಕೂಡಲೇ ಹಂಗೆ ರೋಟ್ ರೋಡಿದ್ರೆ ಒಂದು ಇಪ್ಪತ್ತು ದಿನ ಹಂಗೆ ಒಣಗಿಬಿಟ್ಟು ನೆಕ್ಸ್ಟ್ ಹಾಕ್ಬೋದು ಸರ್.
ಹಾಂ ಹಾಂ ಓಕೆ. ಹಾಂ ಹಾಂ ಓಕೆ ಅಣ್ಣ, ಇವಾಗ ಈ ಪಾಲಕ್ ಈಗ ಇದು ಇದೆಲ್ಲ ಕಟಾವು ಮಾಡಿದ ಮೇಲೆ ಬೇಸಾಯ ಹೊಡಿಸ್ತಾರಲ್ಲ,
ಬೇಸಾಯ ಕಟಾವು ಮಾಡಿದ್ಮೇಲೆ ತಿರ್ಗಿ ಇನ್ನೊಂದು ಎಟ್ಟು ಬರುತ್ತೆ, ಮೂರು ಕೊಯ್ಲು ಬರುತ್ತೆ, ಮೂರು ಬರುತ್ತೆ, ಹೆಚ್ಚು ಕಮ್ಮಿ ಆದ್ರೆ ನಾಲ್ಕೈದು ಕೊಯ್ಲು ಬರುತ್ತೆ.
ಹಾಂ ಮೂರು ಕೊಯ್ಲು ಬರುತ್ತೆ. ಹಾಂ, ಚೆನ್ನಾಗಿ ಬಂದರೆ ನಾಲ್ಕು ಕೊಯ್ಲು ಬರುತ್ತೆ.
ಹಾಂ, ಚೆನ್ನಾಗಿ ಬಂದು ನಾಲ್ಕು ಐದು ಕೊಯ್ಲು ತಗನ ಬರುತ್ತೆ ಬಂದರೆ.
ಹಾಂ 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 ಓಕೆ ಅಣ್ಣ,
ಇಲ್ಲಪ್ಪ ಈ ಚುಕ್ಕಿ ಗಿಕ್ಕಿ ಏನಾರು ಇತ್ತಪ್ಪ ಅಂತಂದ್ರೆ ಇನ್ನೇನು ಬೇಸಾಯ ಹೊಡಿಸ್ಬಿಡ್ತೀವಿ ನಾವು.
ಚುಕ್ಕಿ ಇದ್ದರೆ.
ಹ್ಞೂ,
ಹಾಂ ಓಕೆ ಅಣ್ಣ, ಇದು ಎಷ್ಟು ದಿವಸ ಗ್ಯಾಪ್ ಕೊಡ್ತಾರೆ ಮತ್ತೆ ನೆಕ್ಸ್ಟ್ ಇಯರ್ ಹಾಕ್ಬೇಕಂದ್ರೆ?
ನೆಕ್ಸ್ಟ್ ಹಾಕ್ಬೇಕಂದ್ರೆ ಏನಿಲ್ಲ ಒಂದು ಒಂದು ಇಪ್ಪತ್ತು ದಿನ ತಿಂಗಳು ಗ್ಯಾಪ್ ಕೊಡ್ತೀವಿ. ಹೆಚ್ಚು ಕಮ್ಮಿ ತಿಂಗಳಾಯ್ತು ನೋಡ್ರಿ ಆ ಕಡೆ ರೋಟ್ ರೋಡಿಸ್ಬಿಟ್ಟು ಒಂದು ಇಪ್ಪತ್ತು ದಿನ.
ಈಗ ಆ ಕಡೆ ಏನು ಬಯಲು ಕಾಣ್ತಾ ಇದೆ ಅದು.
ಹ್ಞೂ, ಬೈಲು ಕಾಣ್ತಿದೆಯಲ್ಲ ಅದು.
ಹಾಂ ಓಕೆ, ಒಂದು ಅದು ಮಿನಿಮಮ್ ಇಪ್ಪತ್ತು ದಿವಸ ತಿಂಗಳಾರು ಗ್ಯಾಪ್ ಕೊಡಬೇಕು.
ಹಾಂ ಹಾಂ ಇಪ್ಪತ್ತು ದಿನ ತಿಂಗಳು ಗ್ಯಾಪ್ ಕೊಡ್ತೀವಿ.
ನಿಮ್ಮ ಅನುಭವದಲ್ಲಿ ಅಷ್ಟು ಗ್ಯಾಪ್ ಕೊಡಬೇಕಾಗುತ್ತೆ.
ಹಾಂ ಹಾಂ ಹಾಂ
ಹಾಂ ಓಕೆ.
ಫಸ್ಟೆಲ್ಲ ಕುಂಟೆ ಹೊಡ್ಕೊಂತೀವಿ. ಈಗ ನೋಡಿ ಈ ಥರ ಇದ್ರಾಗ ಕಾಣ್ತಿದೆ ನೋಡಿ, ಬೋದ್ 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 ಹೊಡ್ಕೊಂಬಿಡೋದು.
ಹಾಂ ಹಾಂ ಹಾಂ
ಈ ಇಷ್ಟು ಇದು ಇದಕ್ಕೆ ಒಂದು ಕೆ ಜಿ ಬೀಜ ಹಾಕ್ಕೊಂಡಿದ್ದೀವಿ ನೋಡಿ ಸರ್ ನಾವು.
ಒಂದು ಕೆ ಜಿ ಬೀಜ.
ಒಂದು ಕೆ ಜಿ ಬೀಜ ಹಾಕ್ಕೊಂಡು ಒಂದು ಹತ್ತು ಗುಂಟೆ ಬರುತ್ತೇನೆ ಇದು.
ಓಕೆ. ಹಾಂ ಹಾಂ
ಹತ್ತು ಗುಂಟೆಗೆ ಒಂದು ಕೆ ಜಿ.
ಬೀಜ ಹಾಕಿದ್ರಾ?
ಹಾಂ, ಆದರೆ ತೆಳ್ಳಗೆ ಮಾಡಿದ್ವಿ ಒಂದು ಸ್ವಲ್ಪ ದಪ್ಪ ಆದರೆ ಒಂದು ಒಂದೂವರೆ ಕೆ ಜಿ ಬೀಜ, ಒಂದು ಹತ್ತು ಗುಂಟೆಗೆ ಒಂದೂವರೆ ಕೆ ಜಿ ಬೀಜ ಕರೆಕ್ಟಾಗುತ್ತೆ.
ಹಾಂ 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 ಒಂದೂವರೆ ಕೆ ಜಿ ಬೀಜ ಹೋಗುತ್ತೆ.
ಹ್ಞೂ
ಓಕೆ ಅಣ್ಣ, ಇದು ಪಲಾಕು ನೀವು ಬಿತ್ತುತ್ತೀರಾ ಅಥವಾ ಚೆಲ್ಲದ ಉಗ್ಗದ?
ಹಾಂ ಸುಮ್ಮನೆ ಹಂಗೆ ಇವಾಗ ಕುಂಟೆ ಇವು ಬೋದ್ ಹೊಡೆದಿ ನೋಡಿ ಸರ್. ಈಗ ಇಲ್ಲಿ ಬೋದ್ ಹೊಡ್ಕೊಂಬಿಟ್ಟು ಈ ಬೋದ್ನೊಳಗೆ ಚೆಲ್ಕ್ಯಂಡು ತಿರುಗಿದ್ರ ಮೇಲೆ ಹಂಗೆ ಬೀಜದ ಮೇಲೆ ಹಂಗೆ ಕುಂಟೆ ಹೊಡಿಸ್ಬಿಡ್ತೀವಿ ಸರ್.
ಹಾಂ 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 ಹಾಂ
ಕುಂಟೆ ಹೊಡೆದು ಆಮೇಲೆ ನಾವು ಅಲ್ಲಿವೆ ಕುಂಟೆ ಮಾಡ್ಕೊಂಡ್ವಲ್ಲ ಅದ್ರಾಗೆಲ್ಲ ಎಳ್ಕೊಂಡು ಮಡಿ ಕಟ್ಕೊಂಡು ನೀರು ಬಿಡೋದು.
ಹಾಂ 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 ಓಕೆ ಅಣ್ಣ, ಇದು ಚೆಲ್ಲಿದ್ದು ಯಾರು ಬೀಜನ?
ನಾನೇ
ಹೌದಾ? ಹೆಂಗೆ ಅನುಭವ? ನೀವು ಯಾವ ಥರ ಏನಾರು ಗೊಬ್ಬರ ಹಾಕಿಂತೀರ ಬರೀ ಡೈರೆಕ್ಟ್ ಡೈರೆಕ್ಟ್ ಬೀಜನೇ ಚೆಲ್ಲೋದು?
ಗೊಬ್ಬರಲ್ಲಿ ಬೀಜನೇ, ಬರೀ ಬೀಜ, ಡೈರೆಕ್ಟ್ ಬೀಜನೇ.
ಬೀಜ ಚೆಲ್ಲಿದ ಮೇಲೆ ಕುಂಟೆ ಹೊಡಿತೀರ?
ಹ್ಞೂ, ಕುಂಟೆ ಹೊಡಿತೀವಿ.
ಓಕೆ, ಬೀಜ ಎಲ್ಲಿಂದ ತರ್ತೀರ? ಎಷ್ಟು ರೂಪಾಯಿ ಕೆ ಜಿ ಐತೆ ಮಾರ್ಕೆಟ್ನಾಗ?
ದುರ್ಗದ ತರ್ತೀವಿ ಸರ್. ಒಂದೊಂದು ಒಂದೊಂದು ಅಂಗಡಿಯಾಗ ಗೊಬ್ಬರದ ಅಂಗಡಿಯಾಗ ಒಂದು ನೂರ ಮೂವತ್ತು ನೂರ ನಲ್ವತ್ತು ರೂಪಾಯಿ ಕೆ ಒಂದೊಂದು ಒಂದೊಂದು ಪಾಕೆಟ್ ಮಾರ್ತಾರೆ.
ಓಕೆ
ಪಾಕೆಟ್ ಅಂದ್ರೆ ಅರ್ಧ ಕೆ ಜಿ ಪಾಕೆಟ್ ಮಾರ್ತಾರೆ ಅವರು.
ಓಕೆ.
ಒಂದೊಂದು ಅಂಗಡಿಯಾಗ ಬರೀ ಎಪ್ಪತ್ತು ಎಂಬತ್ತು ರೂಪಾಯಿ ಸಿಗುತ್ತೆ.
ಹಾಂ ಹಾಂ ಹಾಂ
ಅದು ಒಂದೊಂದು ಅಂಗಡಿಯಾಗ ಒಂದೊಂದು ಥರ ಮಾರ್ತಾರೆ ಸರ್.
ಹಾಂ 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 ಓಕೆ. ನೀವು ಪರ್ಟಿಕ್ಯುಲರಾಗಿ ಇಂಥ ಅಂಗಡಿಗೆ ಅಂತ ತಂದಿದ್ರ ಅಥವಾ ಇಂಥ ಕಂಪ್ನಿ ಅಂತ ತಂದಿದ್ರ ಹೆಂಗೆ ಬೀಜ ತಂದಿದ್ದು?
ಇದು ಯಾವ್ದು ಇದಕ್ಕೆ ಇದು ಪಟೇಲ್ ಅಂತೇಳಿ ಇದು ಬೀಜ ಸರ್. ಇದೊಂದು ಸ್ವಲ್ಪ ಎಲೆ ಒಂದು ಸ್ವಲ್ಪ ಒರಟು ಜಾಸ್ತಿ ಬರುತ್ತೆ, ಇದು ಮೃದು ಬರಲ್ಲ ಇದು.
ಹ್ಞೂ ಹ್ಞೂ ಹಾಂ ಹಾಂ ಓಕೆ. ಎಲೆ ದಪ್ಪ ಒರಟು ಜಾಸ್ತಿ.
ಇದು ಹ್ಞೂ
ಓಕೆ. ಈಗ ಏನಿದಕ್ಕೆ ಮಾರ್ಕೆಟ್ನಾಗ ಏನು ತೊಂದರೆ ಇಲ್ವಲ್ಲ?
ತೊಂದರೆ ಏನಿಲ್ಲ, ಏನು ತೊಂದರೆ ಏನಿಲ್ಲ, ದಪ್ಪ ಐತೆ ಒರಟೈತೆ ಅದೇನಿಲ್ಲ.
ಮಾರ್ಕೆಟ್ನಾಗ ನಿಮ್ಗೇನು ಎಲೆ ದಪ್ಪ ಐತೆ ಒರಟು ಐತೆ ಅಂತ ಏನು ತೊಂದರೆ ಇಲ್ಲ? ಹಾಂ ಓಕೆ. ಅಣ್ಣ, ಒಂದು ಸರಿ ಬೀಜ ನೀವು ಚೆಲ್ತೀರಾ, ಆಮೇಲೆ ಕುಂಟೆ ಹೊಡಿತೀರಲ್ಲ, ಕುಂಟೆ ಹೊಡೆದ್ಮೇಲೆ ಎಷ್ಟು ದಿವಸಕ್ಕೆ ಮೊಳಕೆ ಕಾಣಿಸ್ಕೊಳ್ಳುತ್ತೆ?
ಹ್ಞೂ ಒಂದು ನಾಲ್ಕು ದಿನಕ್ಕೆ ಕಡೆಗೆಲ್ಲ ಮೊಳಕೆ ಕಾಣುತ್ತೆ.
ನಾಲ್ಕು ದಿವಸಕ್ಕೆ ಕಾಣ್ಬಿಡುತ್ತಾ?
ಹ್ಞೂ ಆ ಕಡೆ ಹಾಕಿದ್ದೀನಿ ನೋಡ್ರಿ, ಅಲ್ಲಿ ಅಲ್ಲಿ ಕಾಣುತ್ತೆ ನಿಮ್ಗೆ, ಇನ್ನೂ ಕಾಣ್ತಿಲ್ಲ ಈ ಕಡೆಗೆ, ಆ ತಗ್ಗಲ್ಲಿ ಹಾಕಿದ್ದೀನಿ ನೋಡ್ರಿ.
ಹಾಂ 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 ನಾಲ್ಕು ದಿವಸಕ್ಕೆ ಕಾಣುತ್ತಲ್ವಾ?
ಹ್ಞೂ ನಾಲ್ಕೈದು ದಿನಕ್ಕೆ.
ಹಾಂ ಓಕೆ. ನಾಲ್ಕು ದಿವಸಕ್ಕೆ ಆದಮೇಲೆ ಅಣ್ಣ, ಮತ್ತೆ ನೀವು ಸ್ಟಾರ್ಟಿಂಗು ಬಿತ್ತಿದ ಮೇಲೆ ಇದು ಏನು ಚೆಲ್ಲಿ ಇದು ಕುಂಟೆ ಹೊಡಿತೀರಲ್ಲ, ನೀರು ಕೊಡಬೇಕಾಗುತ್ತಾ?
ಹ್ಞೂ ಹ್ಞೂ
ಆಮೇಲೆ ಎಷ್ಟು ದಿವಸಕ್ಕೆ ಒಂದ್ಸರಿ ನೀರು ಕೊಡಬೇಕಾಗುತ್ತೆ? ಮತ್ತು ಸೆಂಟ್ರಿನಾಗ ಗೊಬ್ಬರ ಏನಾರು ಕೊಡ್ತೀರಾ? ಸ್ವಲ್ಪ ಮಾಹಿತಿ ಕೊಡಿ.
ಸೆಂಟ್ರಿನಾಗ ಏನು ಗೊಬ್ಬರ ಕೊಡಲ್ಲ, ಫಸ್ಟಿಗೆ ಹಾಕಿತ್ವಲ್ಲ ಗೊಬ್ಬರ, ಬೀಜದ ಬೀಜ ಹಾಕ್ಬೇಕಾದಾಗ ಹಾಕಿತ್ವಲ್ಲ ಡಿ ಎ ಪಿ, ಅದೇ ಸರಿ ಹೋಗುತ್ತೆ.
ಹಾಂ ಹ್ಞೂ ಹ್ಞೂ
ಒಂದು ಕೊಯ್ಲು ಕೊಯ್ಕೊಂಡ್ಮೇಲೆ ಆಮೇಲೆ ಹತ್ತು ಇಪ್ಪತ್ತಾರು ಗೊಬ್ಬರ ಹಿಂಗೆ ಇವಾಗ ಇವಾಗ ಕೊಯ್ದತ್ತ ಇದು ಗೊಬ್ಬರ ಹಾಕಿ ನೀರು ಬಿಡೋದು.
ಹ್ಞೂ ಹಾಂ
ಇವಾಗ ಇನ್ನೊಂದು ಏಟು ಬರುತ್ತೆ ಇದು.
ಹಾಂ ಓಕೆ. ಇವಾಗ ಈಗ ಕೊಯ್ದ್ರಲ್ಲ, ಇವಾಗ ಏನು ನೀವು ಕಾಣ್ತಿದ್ರೆ ಈಗ ಕುಂತಿದ್ರೆ ಇದು ಕೊಯ್ದಿದೆ, ಮತ್ತೆ ಇದನ್ನು ಎಷ್ಟು ದಿವಸಕ್ಕೆ ಮತ್ತೆ ಕಟಾವು ಬರುತ್ತಾ?
ಹ್ಞೂ ಹ್ಞೂ ಇನ್ನು ಇನ್ನು ಹದಿನೈದು ದಿನಕ್ಕೆ ಇದು ಬರುತ್ತೆ, ಇನ್ನು ಹದಿನೈದು ದಿನಕ್ಕೆ ಬರುತ್ತೆ ಇದು.
ಹದಿನೈದು ದಿವಸಕ್ಕೆ ಬಂದ್ಬಿಡುತ್ತಾ? ಮತ್ತಿದು ಗೊಬ್ಬರ ಏನು ಹಾಕಲ್ಲ?
ಇವಾಗ ಗೊಬ್ಬರ ಹಾಕಿ ನೀರು ಬಿಟ್ರೆ ಇನ್ನು ಹದಿನೈದು ದಿನಕ್ಕೆ ಬರುತ್ತೆ.
ಓಕೆ. ಏನು ಗೊ
ಆ ಹದಿನೈದು ದಿನ ಆದಮೇಲೆ ಹದಿನೈದು ದಿನ ಅಂತ ಹೇಳಿನ, ಇವಾಗ ಗೊಬ್ಬರ ಹಾಕಿ ನೀರು ಕಟ್ಟಿರಿ ಇನ್ನೊಂದು ನಾಲ್ಕೈದು ದಿನ ಬಿಟ್ಟು ತಿರ್ಗಿ ಹಂಗೆ ನೀರು ಕಟ್ಟಬೇಕು.
ಹ್ಞೂ ಹಾಂ ಹಾಂ ಹಾಂ
ಒಂದು ಎರಡು ತ ಎರಡು ಸತಿ ತಪ್ಪಿನ ಮೂರು ಸತಿ ಕಟ್ಟಿದ್ರೆ ಸೊಪ್ಪು ಬಂದ್ಬಿಡುತ್ತೆ ಕೊಯ್ಯಕ್ಕೆ ಇದು.
ಸೊಪ್ಪು ಬಂದ್ಬಿಡುತ್ತೆ.
ಹ್ಞೂ ಎರಡು ನೀರು ಕಟ್ಟಿದ್ರೆ ಸೊಪ್ಪು ಬಂದ್ಬಿಡುತ್ತೆ ಕೊಯ್ಯಕ್ಕೆ.
ಅಣ್ಣ, ಇವಾಗ ಈ ಸೊಪ್ಪು ಕೊಯ್ಯಕ್ಕೆ ಬಂದಿದ್ರಲ್ಲ, ಕೂಲರ್ನ ಕರ್ಕೊಂಬಂದಿದ್ರ, ನೀವೇ ನೀವೇ ಕೊಯ್ತಾ ಇದ್ದೀರಾ?
ಹ್ಞೂ
ಎಷ್ಟು ಗುಂಟೆ ಹಾಕಿ ಅಂದರೆ ಮನೆಗಳರೇ ಮಾಡ್ಕೋಬೋದು? ಇದ್ರ ಬಗ್ಗೆ ಮಾಹಿತಿ ಕೊಡ್ರಿ.
ಸರ್ ಇವಾಗ ನಾವು ನಾಲ್ವರು ಇದೀವಿ ಮನ್ಯಾಗ.
ಮನೆಗಳರೇ ಬಂದಿದ್ದೀರಾ?
ಹ್ಞೂ ಮನೆಗಳಾರೇ ಬಂದು, ನಾವೇನು ಕೂಲಿಯಾರನ್ನ ಇಟ್ಕೊಳಲ್ಲ.
ಓಕೆ.
ಇದು ಒಂದು ಹತ್ತು ಕುಂಟೆ ಜಮೀನಾಗ ಹತ್ತು ಕುಂಟೆ ಹೆಚ್ಚು ಕಮ್ಮಿ ಬರುತ್ತೆ ಇದು ಪಲ್ಕ ಹಾಕಿರೋದು.
ಹಾಂ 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 ಓಕೆ, ನೀವೇ ಕೊಯ್ಕೊಂತೀರಾ?
ಇದನ್ನ ನಾವೇ ಕೊಯ್ಕೊಂತೀವಿ. ಹಾಂ ಬೆಳಗ್ಗೆ ಟೈಮ್ ಹೂ ಬಿಡಿಸ್ಕೊಂತೀವಿ. ಇಷ್ಟೊತ್ತಿನಾಗ ಎಲ್ಲ ಮೂರು ನಾಲ್ಕು ಗಂಟೆಯಿಂದ ಬರೀ ಪಲ್ಕನ ಸೊಪ್ಪಿಂದ ಕೆಲಸ.
ಹಾಂ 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 ಓಕೆ. ಅಣ್ಣ, ಇದು ಈಗ ನೀವು ನಾಲ್ಕು ನಾಲ್ಕು ಜನ ಬಂದಿದ್ದೀರಲ್ಲ, ಎಷ್ಟು ಕಟ್ಟು ಕೊಯ್ಬೇಕು ಅಂತ ಬಂದಿದ್ರೆ ಎಷ್ಟು ಕೊಟ್ಟು ಕೊಯ್ತೀರಾ ನಾರ್ಮಲಾಗೆ?
ಹ್ಞೂ ನಾರ್ಮಲಾಗಿ ನಾವು ಎರಡು ಗಂಟೆ ಕೊಯ್ಬೇಕಂತಲೇ ಇದ್ದದ್ದು, ಅದಕ್ಕೆ ನಾವು ನಾಲ್ಕು ಗಂಟೆಗೆ ಕೂತ್ಕೊಂಡ್ವಿ.
ಹಾಂ ಹಾಂ
ಅದೇ ಏನಾನ ಪಾರ್ಸಲ್ ಗೀರ್ಸ ಪಾರ್ಸಲ್ಲು ಕೇಳ್ತಾರೆ, ನಾವು ಕೊಟ್ಟರೆ ಏಳು ಎಂಟು ಗಂಟೆ ಕೊಡ್ತೀವಿ ಪಾರ್ಸಲ್ಗೆ.
ಹಾಂ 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 ಹಾಂ
ದಿನಕ್ಕೆ ಏಳು ಗಂಟೆ ಎಂಟು ಗಂಟೆ ಕೊಯ್ದರೆ ಅದು ಯಾವ ಕಡೆ ಕಳಿಸ್ತಾರೋ ಗೊತ್ತಿಲ್ಲ ಅದೆಲ್ಲ.
ಓಕೆ.
ಒಟ್ಟಿನಾಗ ಕೊಯ್ತೀವಿ, ಏಳು ಎಂಟು ಗಂಟೆನೂ ಕೊಯ್ತೀವಿ.
ಹಾಂ ಹಾಂ ಹೊತ್ತು ಮುಂಚೆ.
ಅಂದ್ರೆ ಹೊತ್ತು ಮುಂಚೆ ಕೂತ್ಕೊಂತೀವಿ. ಅದು ಈಗ ಮಿನಿಮಮ್ ನಾವು ಒಂದು ಎರಡು ಗಂಟೆ ಅಂದ್ರೆ ನಾವು ನಾಲ್ಕು ಗಂಟೆ ಐದು ಗಂಟೆಗೆ ಕೂತ್ಕೊಳೋದು.
ಹಾಂ ಹಾಂ ಓಕೆ. ಅಣ್ಣ, ಅಲ್ಲಿ ಈಗ ಅಣ್ಣವ್ರು ಕಟ್ತದಾರೆ ಹಿಂದೆ ಗಂಟು, ಆ ಗಂಟು ಅಂದ್ರೆ ಅದೇ, ಆ ಗಂಟಲ್ಲಿ ಎಷ್ಟು ಶಿವಡು ಅಥವಾ ಕಟ್ಟಿರ್ತವೆ?
ಹ್ಞೂ ಹ್ಞೂ ಅದ್ರ ಕಟ್ಟು ಇನ್ನೂರೈವತ್ತು ಕಟ್ಟಿಗೆ ಒಂದು ಗಂಟು ಮಾಡ್ತೀವಿ ಸರ್.
ಇನ್ನೂರ ಐವತ್ತು ಕಟ್ಟಿಗೆ.
ಹ್ಞೂ
ಮತ್ತು ನೀವು ಲಾಭ ಹಾಕಿದ್ದೀನಿ, ಕೈ ಹಾಕಿದ್ದೀನಿ ಅಂತಾರೆ, ಅದೇನು?
ಹಾಂ ಅದು ಇನ್ನೂರೈವತ್ತು ಸೀಡಿಗೆ ಒಟ್ಟಿನ ನೂರು ಸೀಡ್ಗೆ ಐದು ಸೀಡ್ ಲಾಭ ಹಾಕ್ತೀವಿ.
ಹ್ಞೂ ಲಾಭ ಅಂದ್ರೇನು? ಯಾರಿಗೆ ಲಾಭ?
ಲಾಭ ಅಂದರೆ ಎಕ್ಸ್ಟ್ರಾ ಇದು ಅವರಿಗೆ ತಾಂಡರ್ಗೆ.
ಯಾರಿಗದು?
ಇವಾಗ ಇಪ್ಪತ್ತೈದು ಸೀಡ್ ನೀವು ತಾಂತೀರಾ, ಒಂದು ಸೀಡ್ ಹಾಕ್ತೀವಿ ಅದಕ್ಕೆ ಎಕ್ಸ್ಟ್ರಾ.
ಗ ಓಕೆ, ಎಕ್ಸ್ಟ್ರಾ.
ಹಾಂ ಇಪ್ಪತ್ತೈದು ಸೀಡ್ಗೆ ಒಂದು ಸೀಡ್ ಎಕ್ಸ್ಟ್ರಾ.
ಹಾಂ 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 ಓಕೆ.
ಐ ನೂರು ಸೀಡಿಗೆ ಐದು ಸೀಡು ಎಕ್ಸ್ಟ್ರಾ ಕೊಡ್ತೀವಿ.
ಹಾಂ ಓಕೆ, ನೀವು ಅದನ್ನು ಅದನ್ನು ಲೆಕ್ಕ ಇಟ್ಕೊಂಡೆ ಗಂಟು ಕಟ್ಟಬೇಕು.
ಹಾಂ, ಅದನ್ನ ಇಟ್ಕೊಂಡೆ ಲೆಕ್ಕ. ಇವಾಗ ಇನ್ನೂರ ಅರವತ್ತ್ಮೂರು ಸೀಡು ಐತೆ ಅದು.
ಹಾಂ ಹಾಂ ಅದರಲ್ಲಿ.
ಹಾಂ, ಅದು ಇನ್ನೂರೈವತ್ತೇ ಲೆಕ್ಕ ನಮಗೆ.
ಹಾಂ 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 ಓಕೆ, ಎಲ್ಲರೂ ಮಾಡೋದು ಇದೇ ಥರನೇ ಗಂಟು?
ಹಾಂ ಹಾಂ, ಎಲ್ಲರೂ ಮಾಡೋದು ಅದೇ ಥರ.
ಓಕೆ, ಈಗ ಅಣ್ಣ ನಿಮ್ಮನ್ನು ತ ಈಗ ಈ ಗಂಟು ತಗೊಂತಾರಲ್ಲ, ಅವ್ರು ಎಣಿಸ್ತಾರ ಅಥವಾ ನಂಬಿಕೆ ಮೇಲೆ ಸುಮ್ಮನೆ ಎಂಟೆ ಗಂಟು?
ಹಾಂ, ಇಲ್ಲ ಇಲ್ಲ ನಂಬಿಕೆ ಮೇಲೆ ಇನ್ನೂರೈವತ್ತು ಇನ್ನು ಹೇಳ್ತೀವಿ ನಾವು ಇರೋದು. ರೈತರನ್ನ ಯಾರು ಸುಳ್ಳು ಹೇಳಲ್ಲ.
ಓಕೆ.
ಇವಾಗ ತಾಂದ್ರೇನ ಐದು ಹತ್ತು ಸೀಡು ಮಾರ್ಕೊಂಡ್ ಏನನ್ನ ಕಮ್ಮಿ ಮಾಡಿದ್ರೆ ಮಾಡ್ಕೊಂಬೋದು, ಇಲ್ಲಾಂದ್ರೆ ನಮ್ಮವೇನು ರೈತರ ತಾನವೇನು ಲೆಕ್ಕ ಮಾಡ್ಕೊಳಲ್ಲ ಅವ್ರು.
ಹಾಂ ಓಕೆ.
ಪಲ್ಕನ್ ಮಾತ್ರ ಕೆಲವರು ಚಿಲ್ಡ್ರ ಬಲ್ರ ಮಾರೋರು ಮಾತ್ರ ಲೆಕ್ಕ ಮಾಡಿ ಹಾಕ್ಸ್ಕೊಂತಾರೆ, ಐವತ್ತು ಸೀಡು ಇಪ್ಪತ್ತು ಸೀಡು ಹಿಂಗಾದ್ರೆ.
ಹಾಂ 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 ಓಕೆ.
ಒಂದು ಗಂಟು ಪೂರ ತಾಂದ್ರೆ ಮಾತ್ರ ಹಂಗೆ ಅವ್ರು ತಾಣ್ತಾರೆ ಒಂದು ನಂಬಿಕೆ.
ಹಾಂ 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 ಓಕೆ. ಅದನ್ನೇನು ಅವ್ರೇನು ಬಿಚ್ಚಿಬಿಟ್ಟೇನು ನೋಡಲ್ಲ?
ಬಿಚ್ಚೇನು ಒಂದು ದಿವಸ ದಿನ ಅಲ್ಲೇ ದಿನ ಹೋಗ್ತಿತ್ವಲ್ಲ ಮಾರ್ಕೆಟ್ಗೆ.
ಹಾಂ, ನೀವು ಮಾಮೂಲು ಹೋಗ್ತಾ ಇರ್ತೀರಲ್ಲ.
ಹ್ಞೂ
ಹಾಂ ಹಾಂ ಆಗ ಪಲ್ಕ ಸೊಪ್ಪು ಬೆಳಿತಿದ್ದೀರಾ, ಕೊತ್ತಂಬರಿ ಬೆಳಿಬೋದು, ಸಬ್ಬಾಕ್ಷಿ ಬೆಳಿಬೋದು, ಮೆಂತ್ಯ ಬೆಳಿಬೋದು.
ಹ್ಞೂ
ನೀವು ಪಲ್ಕ ಸೊಪ್ಪೆ ಯಾಕೆ ಇಷ್ಟಪಟ್ಟು ಬೆಳಿತೀರಾ ಸ್ವಲ್ಪ ಮಾಹಿತಿ ಕೊಡಿರಿ. ಯಾಕೆ ಯಾವ ಥರ ನಿಮ್ಗೆ ಇಷ್ಟ ಐತೆ ಪಲ್ಕ ಸೊಪ್ಪು? ಯಾಕೆ ನಿಮಗೆ ಈ ಪಲ್ಕನೇ ಬೆಸ್ಟು ಅಂತ ಅದನ್ನೇ ಯಾಕೆ ಹಾಕ್ತೀರಾ?
ಇದು ಪಲ್ಕನೇ ಬೆಸ್ಟ್ ಅಂತ ಹೆಂಗಂದ್ರೆ, ಇವಾಗ ಇದೇ ಜಾಗಕ್ಕೆ ಇವಾಗ ಕೊತ್ತಂಬರಿ ಹಾಕಿದ್ರೆ ಒಂದು ಹತ್ತು ಕೆ ಜಿ ಕೊತ್ತಂಬರಿ ಬೀಳುತ್ತೆ.
ಓಕೆ.
ಈ ಸಲ ಕಿತ್ಕೊಂಡಿವಿ ಅಂತಂದ್ರೆ ತಿರ್ಗಿ ನೆಕ್ಸ್ಟ್ ಸಲ ಬೀಜ ತರಬೇಕು, ಗೊಬ್ಬರ ತರಬೇಕು, ಅದಕ್ಕೆ ಹಂಗಾಗುತ್ತೆ.
ಹಾಂ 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 ಹಾಂ
ಇವಾಗ ನೆಕ್ಸ್ಟ್ ಇವಾಗ ಏನಿಲ್ಲ, ಇವಾಗ ಇನ್ನೊಂದು ಏಟು ಗೊಬ್ಬರ, ಇವಾಗ ಗೊಬ್ಬರ ಹಾಕಿ ನೀರು ಕಟ್ಟಿದ್ವಿ ಅಂದ್ರೆ ಇನ್ನೊಂದು ಏಟು ಬರುತ್ತೆ.
ಓಕೆ.
ಸಾಮಾನ್ಯ ಇವಾಗ ಎರಡು ರೂಪಾಯಿ ರೇಟ್ ಐತೆ, ಇನ್ನೊಂದು ಸತಿ ನೀರು ಕಟ್ಟಿ ನೀರು ಕಟ್ಟಿ ಸೊಪ್ಪು ಬರೋ ಅಷ್ಟೊತ್ತಿಗೆ ಐದು ರೂಪಾಯಿ ಆಗ್ಬೋದು ಸೀಡು.
ಹಾಂ ಹೌದು, ಬೇಸಿಗೆ ಕಾಲ ಶುರುವಾಗುತ್ತೆ.
ಹಾಂ, ಆಗ ಹಂಗಿರುತ್ತೆ.
ಹಾಂ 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 ಹಾಂ
ಹಂಗಾಗಿ ಒಂದು ಸ್ವಲ್ಪ ಇದ್ರೆ ಪಲ್ಕನೇ ಉತ್ತಮ.
ಪಲ್ಕನೇ ಉತ್ತಮ ನಿಮಗೆ, ಹಂಗಾಗಿ ನೀವು ಪಲ್ಕ ಸೊಪ್ಪೆ ಹಾಕ್ತೀರ.
ಹ್ಞೂ ಹ್ಞೂ ಹಾಂ, ಅದಕ್ಕೆ ಒಂದು ಪಲ್ ಅದನ್ನು ಹಾಕ್ತೀವಿ ನೆಲ ಜಾಸ್ತಿ ಇದ್ದಾಗ.
ಹಾಂ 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 ಹಾಂ
ಸದ್ಯಕ್ಕೆ ಇವಾಗ ಪಲ್ಕನೇ ಇಟ್ಕೊಂಡ್ವಿ. ಇದು ಆಯ ನೀರು ಅಂತಂದರೆ ನಮ್ಮ ಇವು ಹಳ್ಳದ ನೀರಲ್ಲ ಸರ್, ಭಾಳ ನೀರು ಬರುತ್ತೆ.
ಹಾಂ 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 ಓಕೆ.
ಡ್ರಿಪ್ ಮಾಡ್ಬೋದು, ಡ್ರಿಪ್ ಮಾಡಿದರೆ ಜಾಸ್ತಿ ನೀರಲ್ಲ, ಇವಾಗ ಕಡೆಗೂ ಅಷ್ಟು ವೇಸ್ಟ್ ಆಗ್ತದೆ.
ಹಾಂ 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 ಓಕೆ.
ಅದನ್ನೇನು ಕಟ್ಟೇ ಬಿಡ್ತೀವಿ ನಾವು ನೆಲಕ್ಕೆ.
ಆಯಾ ನೀರೇ ಕಟ್ಟಿಬಿಟ್ಟು ಕ್ಲೋಸ್ ಮಾಡಿಬಿಡ್ತೀರಾ?
ಹಾಂ, ಆಯ ನೀರೇ ಕಟ್ಬಿಡ್ತೀವಿ. ಹ್ಞೂ, ಡ್ರಿಪ್ಪಿಗೂ ಬರುತ್ತೆ.
ಹಾಂ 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 ಓಕೆ.
ಇದಕ್ಕೆ ಒಂದು ಐದು ಆರು ದಿನ, ಇವಾಗ ಶೀತ ಅಲ್ಲ, ಒಂದು ಏಳು ಎಂಟು ದಿನಕ್ಕೆ ಒಂದು ಸಲ ಅಂತ ಬಿಡ್ತೀವಿ.
ಹಾಂ ಹಾಂ ಓಕೆ. ಅಣ್ಣ, ನಿಮ್ಮದು ಇದು ಯಾವ ಥರ ಭೂಮಿ? ಕಪ್ಪು ಭೂಮಿ, ಕೆಂಪು ಭೂಮಿ, ಕಲ್ಲು ಮಿಶ್ರಿತ ಭೂಮಿ, ಯಾವ ಥರ ಭೂಮಿ ಇದು?
ಇದು ಕಪ್ಪು ಭೂಮಿ ಸರ್.
ಕಪ್ಪು ಭೂಮಿ.
ಹ್ಞೂ ಹ್ಞೂ, ಇರತ್ತೆ.
ಎರೆಹೊಲನಾ? ಒರಿಜಿನಲ್ ಎರೆಹೊಲನ ಮಿಕ್ಸ್ ಇದೆಯಾ?
ಮಿಕ್ಸ್ ಇದೆ, ಮಳ್ಳು ಮಿಕ್ಸ್.
ಮಳ್ಳು ಮಿಕ್ಸ್ ಇದೆಯಾ?
ಹ್ಞೂ
ಓಕೆ. ಅಣ್ಣ, ನೀವು ಈಗ ಬೋದ್ ಮಾಡ್ಕೊಂಡಿರೋ ಉದ್ದೇಶ ಆಯ ನೀರು ಹಾಯ್ಸೋ ಒಂದೇ ಉದ್ದೇಶನಾ?
ಹಾಂ ಹಾಂ, ಆಯ ನೀರು ಆಯ್ತು ಸರ್.
ಓಕೆ. ನೀವು ಚೆಲ್ಲಿ ಆದಮೇಲೆ ಅಲುಬೆಲೆ ಎಳ್ಕೊಂತೀರಲ್ಲ ಬೋದ?
ಹಾಂ ಹಾಂ, ಇಲ್ಲ ಇವು ಎತ್ನಾಗ ಹೊಡಿಸ್ಬಿಡ್ತೀವಿ ಹಿಂಗೆ ಒಬ್ಬರೇ.
ಹೌದಾ?
ಹ್ಞೂ ಹ್ಞೂ, ಕುಂಟೆ ಹಿಂಗೆ ಹೊಡೆದು ಬಿಡ್ತಾರೆ.
ಏನರೆಲ್ಲ ಕುಂಟೆ ಹೊಡಿತಾರಾ? ಹಾಂ ಹಾಂ
ಹಿಂಗೆ ಹೊಡೆದಾದ್ಮೇಲೆ ಸೆಂಟ್ರಿನಾಗ ಬೀಜ ಚೆಲ್ಲಿ ಆಮೇಲೆ ಬೀಜದ ಮೇಲೆ ಒಂದೇಟು ಹೊಡಿತಾರೆ.
ಹಾಂ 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 ಹಾಂ
ಆಮೇಲೆ ನಾವು ಎಲ್ಲಿ ಬೇಕು ಅಲ್ಲಿ ಖಾಲಿ ಹೊಳ್ಕೊಂಡು ಇದನ್ನು ಮಾಡ್ತೀವಿ.
ಹಾಂ ಹಾಂ ಹಾಂ
ಆಳ ಲೆಕ್ಕಕ್ಕಂದ್ರೆ ಇದೇ ಸರ್, ಚುಕ್ಕಿದೆ ಒಂದು ಸ್ವಲ್ಪ. ಇವಾಗ ಶೀತದ ಕಾಲದಾಗ ಒಂದು ಸ್ವಲ್ಪ ಜಾಸ್ತಿ ಬಿ ಬೇರೆ ಇನ್ನೇನು ಇರಲ್ಲ ಇದಕ್ಕೆ.
ಹಾಂ ಹಾಂ ಚುಕ್ ಚುಕ್ಕೆ ಬಿಟ್ಟರೆ ಬೇರೆ ಇನ್ನೇನು ಬರಲ್ಲ? ಹಾಂ ಹಾಂ
ಕೊಳೆ ರೋಗ ಅಂತೇಳಿ ಜಾಸ್ತಿ ಮಳೆ ಆದರೆ ಎಲ್ಲ ಒಂಥರ ಸುಟ್ಕೊಳೋದಂಗೆ ಆಗಿಬಿಡುತ್ತೆ.
ಹಾಂ ಹಾಂ
ಇವಾಗ ಸರ್ ಇವಾಗ ಇವಾಗ ಮನೆಗೆ ತಗೊಂಡು ಹೋಗ್ತೀವಿ. ಇವಾಗ ಇವಾಗ ಮನೆಗೆ ತಗೊಂಡೋಗಿ ನೀರು ಹಾಕಿ ಅದಕ್ಕೆ ಒಂದು ಎರಡು ಎರಡು ಕೊಡ ಅಂತ ಹಾಕ್ತೀವಿ.
ಓಕೆ. ಹಾಂ
ಅದಕ್ಕೆ ಎಲ್ಲ ಒಂದು ಸ್ವಲ್ಪ ಬಾಡಿರುತ್ತಲ್ಲ ಇವಾಗ ಕೊಯ್ದಿಟ್ಟಿರೋದು, ಇವಾಗ ನೀರು ಹಾಕಿ ಅದನ್ನ ಹಂಗೆ ಇಟ್ಕೊಂಡು ರಾತ್ರಿ ಎರಡು ಗಂಟೆಗೆ ಹೋಗ್ತೀವಿ ಸರ್ ಮಾರ್ಕೆಟ್ಗೆ.
ಓಕೆ. ಹಾಂ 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 ರಾತ್ರಿ ಎರಡು ಗಂಟೆಗೆ ಮಾರ್ಕೆಟು? ಎರಡು ಗಂಟೆನಾ ಮಾರ್ಕೆಟ್ ದುರ್ಗದಲ್ಲಿ?
ಹಾಂ, ರಾತ್ರಿ. ಹ್ಞೂ ಸರ್, ಎರಡು ಗಂಟೆಗೆ ಇಲ್ಲಿ ಮನೆಯಿಂದ ಎರಡು ಗಂಟೆಗೆ ಹೋಗ್ತೀವಿ.
ಓಕೆ.
ಅಲ್ಲಿ ಹೋಗೋಷ್ಟೊತ್ತಿಗೆ ಎರಡು ಎರಡು ಕಾಲು ಆಗುತ್ತೆ, ಎರಡು ಕಾಲು ಎರಡು ಇಪ್ಪತ್ತಾಗುತ್ತೆ.
ಹಾಂ ಹಾಂ ಓಕೆ.
ಎರಡು ಇಪ್ಪತ್ತರಿಂದ ಅಲ್ಲಿ ಮಾರ್ಕೆಟ್ ಸ್ಟಾರ್ಟ್ ಆಗಿರುತ್ತೆ ಸರ್ ಅಲ್ಲಿ.
ಎರಡು ಇಪ್ಪತ್ತರಿಂದ.
ಹ್ಞೂ, ಎರಡು ಇಪ್ಪತ್ತರಿಂದ.
ಹಾಂ, ಏನರಲ್ಲಿ ಹೋಗ್ತೀರಾ? ಬೈಕಲ್ಲಿ ಹೋಗ್ತೀರಾ, ಆಟೋದಲ್ಲಿ?
ಬೈಕ್ನಾಗ ಎರಡು ಗಂಟೆ ಇದ್ದರೆ ಒಂದು ಗಂಟೆ ಬೈಕ್ನಾಗ ಹಾಕ್ಕೊಂಡು ಒಂದು ಗಂಟೆ ಆಟೋಕ್ಕೆ ಹಾಕ್ತೀವಿ ಸರ್.
ಆಟೋಕ್ಕಾ?
ಹ್ಞೂ,
ಹಾಂ, ಓಕೆ. ಅಣ್ಣ, ಇಲ್ಲಿಂದ ದುರ್ಗ ಎಷ್ಟು ಕಿಲೋಮೀಟ್ರ್ ಆಗುತ್ತೆ?
ಇಲ್ಲಿಂದ ಏಳು ಕಿಲೋಮೀಟ್ರ್ ಆಗುತ್ತೆ ಸರ್.
ಏಳು ಕಿಲೋಮೀಟ್ರ್ ಆಗುತ್ತಾ?
ಹ್ಞೂ,
ಆಟೋದಲ್ಲಿ ಎಷ್ಟು ಚಾರ್ಜು
ಆಟೋಕ್ಕೆ ಒಂದು ಗಂಟೆಗೆ ನಲ್ವತ್ತು ರೂಪಾಯಿ ತಗೊಂತಾರೆ.
ಇಲ್ಲಿಂದ?
ಹ್ಞೂ, ನೈಟ್ ಟೈಮಲ್ಲ ನಲ್ವತ್ತು ರೂಪಾಯಿ ತಗೊಂತಾರೆ.
ಹಾಂ ಹಾಂ ಓಕೆ. ಇಲ್ಲಿ ನಿಮ್ಮ ಒಬ್ಬರೇ ಸೊಪ್ಪು ಬೆಳೀತಾರಾ, ನಿಮ್ಮೂರಲ್ಲಿ ಸುತ್ತಮುತ್ತೆಲ್ಲ ಸೊಪ್ಪು ಬೆಳೀತಾರಾ?
ಇಲ್ಲೆಲ್ಲ ಫುಲ್ಲು ಬರೀ ಸೊಪ್ಪು ಹೂವನೇ ಸರ್.
ಸೊಪ್ಪು ಹೂವನೇ ಜಾಸ್ತಿ.
ಹ್ಞೂ,
ಹಾಂ ಹಾಂ ಓಕೆ. ಆಯ್ತಣ್ಣ, ಅಲ್ಲಿಂದ ವಾಪಸ್ ಎಷ್ಟು ಗಂಟೆಗೆ ಬರ್ತೀರಾ? ಮಾರ್ಕೆಟ್ ಎಷ್ಟು ಗಂಟೆಗೆ ಮುಗಿಸ್ತೀರಾ ಅಲ್ಲಿ ಹೋದ್ಮೇಲೆ?
ಇವಾಗ ಹೋದೇಟ್ಗೆ ಹೋದ್ರೇನ ಬೈಕ್ ಇತ್ತೆ ಬಂದ್ಬಿಡ್ತೀವಿ ಹಂಗೆ, ಮೂರು ಮೂರುವರೆಗೆ ಬಂದ್ಬಿಡ್ತೀವಿ ಮನೆಗೆ.
ಓಕೆ.
ಈ ಬೈಕ್ ಇಲ್ದಾರಲ್ಲ ತಿರುಗಿ ಬೆಳಗ್ಗೆ ಆರು ಗಂಟೆಗೆ ಅವ್ನು ಆಟೋದನ್ ಬರೋದು.
ಓ, ವಾಪಸ್ಸು.
ಹಾಂ, ಅವ್ನು ಆಟೋದಾಗ ಬರ್ತಾರೆ ಕೆಲವ್ರು ಬೈಕ್ ಇಲ್ದಾರಲ್ಲ.
ಹಾಂ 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 ಹಾಂ
ಈ ಬೈಕ್ ತಗೊಂಡೋದಾರಾದ್ರೆ ಹಂಗೆ ಬಂದ್ಬಿಡ್ತಾರೆ, ಹೋಯ್ತು ಸೊಪ್ಪು ಹೋಯ್ತು ಅಂದ್ರೆ ಬಂದ್ಬಿಡ್ತಾರೆ ಅವ್ರ ಮನೆಗೆ.
ಓಕೆ, ನೀವು ಆ ಉದ್ದೇಶಕ್ಕೆ ಬೈಕ್ ತಗೊಂಡು ಹೋಗ್ತೀರಾ?
ಬೈಕ್ ತಗೊಂಡೋಗೋದು ಒಂದು ಗಂಟೆ ಅದಕ್ಕೆ ಹಾಕಿ ಒಂದು ಗಂಟೆ ಬೈಕ್ನಾಗ ಇಟ್ಕೊಂಡು ಹೋಗೋದು.
ಹಾಂ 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 ಇವತ್ತು
ಹಾಂ, ನಿನ್ನೆ ಮಾರಿದ್ದು ಅಣ್ಣ ಎರಡೂವರೆ ರೂಪಾಯಿ ಸೀಡ್ ಮಾರಿದ್ವಿ ನೋಡು.
ಎರಡೂವರೆ ರೂಪಾಯಿ ಶೀವ್ಡು.
ಹ್ಞೂ, ಇನ್ನೂರೈವತ್ತು ರೂಪಾಯಿ ನೂರು ಮಾರಿದ್ವಿ.
ಹಾಂ, ಓಕೆ. ಹಾಂ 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 ಅಣ್ಣ, ಮತ್ತೆ ನಿಮಗೆ ಸೊಪ್ಪು ಯಾವಾಗಾರ ರೇಟ್ ಆಗೋ ನಿರೀಕ್ಷೆ ಇದೆಯಾ ನೆಕ್ಸ್ಟು?
ಅದೇ ನಾವು ಇವಾಗ ಇಲ್ಲೆಲ್ಲ ಸುತ್ತಮುತ್ತ ಅದೇ ಬೆಳೆಯೋದು. ಏನೋ ಒಂದು ಸ್ವಲ್ಪ ಜನ ಕಮ್ಮಿ ಮಾಡಿದಂಗೆಲ್ಲ ರೇಟ್ ಆಗುತ್ತೆ. ಒಂದು ಸ್ವಲ್ಪ ನಾಲ್ಕು ಐದು ರೂಪಾಯಿ ಆಯ್ತು ಅಂದರೆ ಜನ ಜಾಸ್ತಿ ಬೆಳೆದಂಗೆಲ್ಲ ಕಮ್ಮಿ ಆಗುತ್ತೆ ರೇಟ್.
ರೇಟ್ ಆಗುತ್ತೆ. ಹಾಂ, ಹಂಗೆ.
ಹ್ಞೂ
ಆಯ್ತಣ್ಣ, ನಿಮಗೆ ಒಂದು ನಾರ್ಮಲಾಗೆ ನೀವೇ ಮನೆಗಳಾರ ಮಾಡ್ಕೊತೀರಾ, ನಿಮಗೆ ಎಷ್ಟು ರೂಪಾಯಿ ಮಿನಿಮಮ್ ಎಷ್ಟು ರೂಪಾಯಿ ಸಿಕ್ಕರೆ ನಮಗೇನು ತೊಂದರೆ ಇಲ್ಲಪ್ಪ ಅನ್ನೋದಂದರೆ ಮಿನಿಮಮ್ ಎಷ್ಟು ರೂಪಾಯಿ ಸಿಗಬೇಕು?
ಹ್ಞೂ ಮಿನಿಮಮ್ ಅಂದ್ರೆ ಒಂದು ನಮಗೊಂದು ಮೂರುವರೆ ನಾಲ್ಕು ರೂಪಾಯಿ ಸಿಕ್ಕರೆ ಎಲ್ಲ ಹ್ಞೂ ಹ್ಞೂ ಲಾಭ ಅನ್ನಿಸ್ತದೆ.
ಹಾಂ ಹಾಂ ಲಾಭ ಅನಿಸುತ್ತೆ. ಮೂರುವರೆ ನಾಲ್ಕು ರೂಪಾಯಿ ಸಿಕ್ಕರೆ ಲಾಭ ಅನಿಸುತ್ತೆ. ಹಾಂ, ಓಕೆ. ಅಣ್ಣ, ನೀವು ಅತಿ ಕಮ್ಮಿ ಒಂದು ಶೀವ್ಡನ್ನ ಎಷ್ಟು ರೂಪಾಯಿ ಕೊಟ್ಟು ಬಂದಿದ್ದೀರಾ? ಹೈಯೆಸ್ಟು ಎಷ್ಟು ರೂಪಾಯಿ ಕೊಟ್ಟು ಬಂದಿದ್ದೀರಾ?
ಎಷ್ಟಂದ್ರೆ ನಾವು ಮೊನ್ನೆ ಒಂದು ನಾಲ್ಕು ರೂಪಾಯಿದೇ ಸರ್ ಕೊಟ್ಟಿರೋದು. ನಾಲ್ಕು ಐದು ರೂಪಾಯಿ, ಸಾವಿರ ರೂಪಾಯಿ, ಸಾವಿರದ ಇನ್ನೂರು ರೂಪಾಯಿ ಒಂದು ಗಂಟು, ಇನ್ನೂರೈವತ್ತು ರೂಪಾಯಿ, ಇನ್ನೂರೈವತ್ತು ಶಿವಡಿನ ಗಂಟು ಸಾವಿರದ ನಾನ್ನೂರು ರೂಪಾಯಿ ಹಂಗೆ ಕೊಟ್ಟಿದ್ವಿ ಸರ್.
ನಾಲ್ಕು ರೂಪಾಯಿ ಹೈಯೆಸ್ಟು ಒಂದು ಗಂಟೆ. ಹಾಂ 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 ಅದೇ ಹೈಯೆಸ್ಟು.
ಒಂದೇಟು ಸಾವಿರದ ಒಂಬೈನೂರು ರೂಪಾಯಿನ ಕೊಟ್ಟು ಬಂದಿದ್ವಿ.
ಹಾಂ, ಓಕೆ. ಕಮ್ಮಿ, ಅತಿ ಕಮ್ಮಿ ಅಂದರೆ
ಅತಿ ಕಮ್ಮಿ ಅಂದರೆ ಐನೂರು ರೂಪಾಯಿ, ಐನೂರು ನಾನ್ನೂರು, ಹ್ಞೂ ಗಂಟು ನಾನ್ನೂರು ಐನೂರು ರೂಪಾಯಿ ಆಗುತ್ತೆ.
ಐನೂರು ರೂಪಾಯಿಗೆ ಗಂಟು ಕೊಟ್ಟು ಬಂದಿರ? ಹೌದಾ? ಹಾಂ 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 ಹಾಂ
ಬೆಳಗ್ಗೆ ಇವಾಗ ಸೊಪ್ಪು ತಗೊಂಡು ಹೋದೇಟಿಗೆ ಹೂವು ಆಲೆ ಆರು ಗಂಟೆಗೆ ರೆಡಿ ಇರ್ತದೆ ಸರ್.
ಏನು ಹೇಳ್ರಿ?
ಈಗ ನೋಡಿ ಎಲ್ಲೇದಾವಲ್ಲ ಮಗ್ಲ ಕಾಕಡ ಹೂವು, ಅವನ್ನ ತಿರ್ಗಿ ಹನ್ನೆರಡು ಗಂಟೆ ಮೇಲೆ ಆತಂದ್ರೆ ಹಳ್ಳಿ ಹೋಗ್ತಾವೆ ಅವೆಲ್ಲ.
ಕಾಕಡ ಹೂವು. ಓ, ಅವನು ಬೇರೆ ಕೇಳಬೇಕಲ್ಲ. ಓಕೆ, ಅವು ಕಾಕಡ ಸಸಿ ಎಷ್ಟಿದಾವೆ ನಾವು?
ಅವೊಂದು ನೂರ ಅರವತ್ತೇನೋ ಅದಾವೆ.
ಅವನು ಕೇಳ್ತೀರಲ್ಲ ಬೆಳಗ್ಗೆ ಅಷ್ಟೊತ್ತಿಗೆ ಬಂದು?
ಹ್ಞೂ, ಬೆಳಗ್ಗೆ ಬಂದು ಅವು ನಾಲ್ಕೈದು ಕೆ ಜಿ ಸಿಗ್ತವೆ, ನಾಲ್ಕೈದು ಜನಕ್ಕೆ ಹ್ಞೂ ನಾಲ್ಕು ಕೆ ಜಿ ಸಿಗ್ತಾವೆ ಹೂವು.
ಈಗ ಪ್ರೆಸೆಂಟ್ ನಾಲ್ಕೈದು ಕೆ ಜಿ ಸಿಗ್ತಿದಾವ. ಓಕೆ. ಅಣ್ಣ, ಕಾಕಡ ಹೂವು ಯಾವ ಕಾಲದಲ್ಲಿ ಚೆನ್ನಾಗಿ ಬರೋದು ಆ್ಯಕ್ಚುಲಿ?
ಇವಾಗ ಸರ್ ಚೆನ್ನಾಗಿ ಬರ್ತಾರೆ ಅದು. ಇವಾಗ ಇವಾಗ ಸೂಡ್ರಲ್ಲ, ಇವಾಗ ಅತಿ ಹೆಚ್ಚು ಜಾಸ್ತಿ ಅಂದ್ರೆ ಇವಾಗ ಐದು ಕೆ ಜಿ ಆರು ಕೆ ಜಿ ಆಯ್ದಾವ ಹೂವು ಸಿಗ್ತದಾವೆ ಇವಾಗ.
ಹಾಂ ಹಾಂ ಓಕೆ. ಈ ಜನವರಿ ತಿಂಗಳು ಏನು ಸೂಟ್ರ್ ಐತೆ?
ಹಾಂ, ಇವಾಗ ಜನವರಿ ತಿಂಗಳ ಸಿಗ್ತವೆ, ಎಪ್ಪತ್ತು ಎಂಬತ್ತು ರೂಪಾಯಿ ಕೆ ಜಿ ಆಯ್ತು ನೋಡೋದು.
ಹಾಂ ಹಾಂ ಈ ಕೆ ಜಿ ಹೆಂಗೈತೆ ಅಂದೆ?
ಎಪ್ಪತ್ತು ಎಂಬತ್ತು ರೂಪಾಯಿ ಐತೆ.
ಚ ರೇಟ್ ಎಷ್ಟು ಚೆನ್ನಾಗಿರುತ್ತೆ ಅದ್ರದ್ದು? ನಾರ್ಮಲಾಗೆ ನಾರ್ಮಲಾಗಿ ಎಷ್ಟು ಇರುತ್ತೆ ರೇಟ್?
ನಾರ್ಮಲಾಗ ಅಂದ್ರೆ ಒಂದು ಇನ್ನೂರೈವತ್ತು ಮುನ್ನೂರು ಇರೋದು, ಇವಾಗ ಅತಿ ಹೆಚ್ಚು ಆಗ್ಬಿಟ್ವಲ್ಲ ಹೂವು.
ಹಾಂ, ಇವಾಗ ಕಮ್ಮಿ ಆಗೈತೆ. ಹಾಂ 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 ಹಾಂ
ಅತಿ ಹೆಚ್ಚು ಅಂದ್ರೆ ನಮ್ಮ ಇಲ್ಲಿ ಚಿತ್ರದುರ್ಗ ಡಿಸ್ಟಿಕ್ನಾಗ ಬೆಳೆದವೆ ತಂದು ಇಲ್ಲೇ ಮಾರ್ಕೊಂಡ್ರೆ ನಮ್ಗೆ ಹೆಂಗೆ ಒಂದು ಮುನ್ನೂರು ನಾನ್ನೂರು ರೂಪಾಯಿ ಸಿಗುತ್ತೆ.
ಹಾಂ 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 ಓಕೆ ಹಾಂ ಹಾಂ ಹಾಂ
ಈ ಕಡೆ ಮಡಕ್ಸಿರ, ತುಮಕೂರು, ಈ ಬಡವನಹಳ್ಳಿ, ಈ ಆಂಧ್ರ ಸೈಡ್ನಿಂದೆಲ್ಲ ಹಿಂದೂಪುರ ಇದನ್ನೆಲ್ಲ ತರಿಸ್ತಾರಲ್ಲ, ಅಲ್ಲಿಂದ ಇಲ್ಲಿ ಪಾರ್ಸಲ್ ತರಿಸ್ತಾರಲ್ಲ, ಅದೇ ನಮಗೆ ಕೊಡ್ತ ರೇಟ್ ಕಮ್ಮಿ.
ಅಲ್ಲಿಂದ ಪಾರ್ಸೆಲ್ ಬರ್ತಾವಾ? ಹಾಂ ಹಾಂ ಓ, ಹಂಗಾಗಿ ರೇಟ್ ಕಮ್ಮಿ. ಒಟ್ಟು ಹೂ ಚೆನ್ನಾಗಿ ಬರುತ್ತೆ, ರೇಟ್ ಕಮ್ಮಿ ಐತೆ.
ಹ್ಞೂ ಹೂ ಚೆನ್ನಾಗಿ ಬರುತ್ತೆ, ರೇಟ್ ಕಮ್ಮಿ.
ಡೈಲಿ ನಾಲ್ಕು ಕೆ ಜಿನಾ?
ಹ್ಞೂ ನಾ ಇವಾಗ ಇವಾಗ ಈ ಟೈಮ್ನಾಗ ನಾಲ್ಕು ಐದು ಆರು ಕೆ ಜಿವರೆಗೂ ಸಿಗ್ತವೆ.
ಹಾಂ,
ಇವಾಗ ದಸರಾ ಟೈಮ್ನಾಗ ಬರೀ ಒಂದು ಕೆ ಜಿ ಸಿಗವು, ಒಂದು ಕೆ ಜಿ ಅರ್ಧ ಕೆ ಜಿ ಸಿಗವು.
ಬಟ್ ರೇಟ್ ಇರುತ್ತೆ ಅವಾಗ.
ಆವಾಗ ಸಾವಿರ ರೂಪಾಯಿ ಕೆ ಜಿ.
ಅಯ್ಯಪ್ಪ, ಅದನ್ನು ಎಷ್ಟೊತ್ತು ಬಿಡಿಸ್ತೀರಣ್ಣ? ಒಂದು ಗಂಟೆ ಬಿಡಿಸ್ತೀರಾ?
ಒಂದು ಗಂಟೆ ಅಲ್ಲ ಸರ್, ಬೆಳಗ್ಗೆ ಆರು ಗಂಟೆ ನಿಂತ್ಕೊಂಡು ಹನ್ನೆರಡು ಗಂಟೆ ಬೇಕು ಅವು ಐದು ಕೆ ಜಿ ಹೂ ಬಿಡ್ಸಕ್ಕೆ ಐದು ಜನ.
ಯಾಕೆ ಅಷ್ಟು, ಯಾಕೆ ಆ ಥರ, ಹೆಂಗೆ ಅದು ಅಂದರೆ ಯಾಕೆ ಲೇಟ್ ಆಗುತ್ತೆ?
ಅವು ಒಂದೊಂದೇ ಬಿಡಿಸ್ಕೊಂಬೇಕಲ್ಲ ಸರ್ ಅವು.
ಹಾಂ ಹಾಂ ಹಾಂ
ಈ ಸೊಪ್ಪ ಬರ ಬರ ಕೊಯ್ದಿಡ್ಬೋದು, ಅವನ್ನ ಕೊಯ್ದಿಡಕ್ಕೆ ಬರಲ್ಲ, ಒಂದೊಂದೇ ಮಗ್ಗು ಒಂದೊಂದೇ ಕಿತ್ಕೊಂಬರ್ಬೇಕಲ್ಲ.
ಓಕೆ, ಅದು ಹಾಂ ಹಾಂ ಹಂಗಾಗಿ ಲೇಟ್ ಆಗುತ್ತೆ.
ಹ್ಞೂ
ಹಾಂ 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 ಏ ಅಂದರೆ ಅಣ್ಣ ಇವಾಗ ಅದು ಮಾರ್ಕೆಟ್ ಯಾವ ಟೈಮಿಗೆ ಕಳಿಸ್ಬೇಕು?
ಅದು ಹನ್ನೆರಡು ಗಂಟೆಗೆ ಹೋಗ್ಬೇಕು ಮಾರ್ಕೆಟಿಗೆ ದುರ್ಗ.
ಅದು ದುರ್ಗಾ ಮಾರ್ಕೆಟಾ? ಅದು ಅಣ್ಣ ಡೈಲಿ ದುಡ್ಡು ಕೊಡ್ತಾರಾ ಅಥವಾ ವಾರಕ್ಕೆ ಒಂದು ಸರಿನಾ, ಯಾವ ಥರ?
ನಮ್ಮದು ಅಲ್ಲಿ ಲೆಕ್ಕ ಬರ್ಸ್ಕೊಂತೀವಿ ಸರ್ ನಾವು ಬುಕ್ಕಿಗೆ, ನಮ್ಗೆ ಯಾವ ಬೇಕು ಅವಾಗ ಹೋಗಿ ಇಸ್ಕೊಂಬರೋದು.
ಹಾಂ ಹಾಂ ಇಸ್ಕೊಂಬರೋದು. ಇದು ಹರಾಜ ಅಥವಾ ಫಿಕ್ಸಡ್ ಫಿಕ್ಸಡ್ ರೇಟಾ?
ಇಲ್ಲ ಸರ್, ದಿನ ಅದು ಹ್ಯಾಂಗೆ ಈ ಸೊಪ್ಪಿದ್ದಂಗೆ ಇವತ್ತು ಎರಡು ರೂಪಾಯಿ ಆಗ್ಬೋದು, ನಾಳೆ ಐದು ರೂಪಾಯಿ ಆಗ್ಬೋದು.
ಸೊಪ್ಪಿದ್ದಂಗೆ. ಹಾಂ ಹಾಂ ಹಾಂ
ಹಂಗೆ ಇವಾಗ ಇವತ್ತು ಎರಡೂವರೆ ಕೊಟ್ಟಿದ್ದೀವಿ ಪಾಲಕ, ಬೆಳಗ್ಗೆ ಐದು ರೂಪಾಯಿ ಆಗ್ಬೋದು.
ಹ್ಞೂ ಹಾಂ ಆ ಥರ.
ಹಂಗೆ ಹೇಳಿ ಕೇಳಿ ಬರಲ್ಲ ಅದು,
ಹ್ಞೂ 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 ಸೀಸನ್ ಮಾರ್ಕೆಟ್.
ಸೀಸನ್ ಇದ್ದಂಗೆ. ಗಂಟು ಬಿಚ್ತೀವಿ ಸರ್ ಇವಾಗ, ಅದನ್ನೆಲ್ಲ ಹುಲ್ಲಾಕಿ ಕಟ್ಟಿದ್ವಲ್ಲ ಗಂಟು, ಅದನ್ನೆಲ್ಲ ಹೋಗಿ ಓಪನ್ ಮಾಡ್ತೀವಿ.
ಹಾಂ ಓಕೆ, ಅಲ್ಲಿ ಮಾರ್ಕೆಟಲ್ಲಿ.
ಹಾಂ, ಒಂದು ಸ್ಟಾರ್ಟಿಂಗ್ ಹಿಂಗೆ ಲೈನ್ಗೆ ಇಟ್ಕೊಂಡಿತ್ವ, ಮುಂದೆ ಒಂದು ಗಂಟು ಇಳಿಸ್ಕೊಂಡಿತ್ವಿ, ಎಕ್ಸ್ಟ್ರಾ ಮೂರು ನಾಲ್ಕು ಇದ್ದರೆ ಹಿಂದಕ್ಕೆ ಹಾಕ್ಕೊಂಡಿರ್ತೀವಿ.
ಹಾಂ ಹಾಂ ಓಕೆ
ಇದೇ ಥರ ಇರುತ್ತೆ ನೋಡಿ ನಮ್ಮ ಸೊಪ್ಪು ಅಂತ ಹೇಳಿದ್ರೆ ಅವ್ರು ನೋಡ್ತಾರೆ, ಇನ್ನು ತಾನಾರು ತಾನು ನೋಡಿ ಬೇಕಾದ್ರೆ ತಾಂತಾರೆ, ಹಂಗೆ ಉಂಡಿ ತಾನಾರು ತಾಂತಾರೆ.
ಹಾಂ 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 ಹಾಂ
ಈ ಚಿಲ್ಡ್ರ ಹತ್ತು ರೂಪಾಯಿ ಐದು ರೂಪಾಯಿ ಇಪ್ಪತ್ತೈದು ಸೀಡ ಐವತ್ತು ಸೀಡ ಹಾಕ್ಸಿನವ್ರಿಗೆಲ್ಲ ಮುಂದೆ ಇಟ್ಕೊಂಡಿರ್ತೀವಲ್ಲ ಅದೇ ಗಂಟೆನಾಗ ಆಳ್ ಕೊಡ್ತೀವಿ, ಲೆಕ್ಕ ಮಾಡಿ ಕೊಟ್ರು.
ಓಕೆ ಹ್ಞೂ ಹ್ಞೂ ಅದೇ ಗಂಟೆನಾಗೆ ಚಿಲ್ಡ್ರನ್ನು ಕೊಡ್ತೀರಾ?
ಹ್ಞೂ
ಓಕೆ, ಗಂಟು ತಗೊಂಬರ್ಗೆ ಎಂಟಾರು ಗಂಟೆ ಕೊಡ್ತೀರಾ?
ಹಾಂ ಗಂಟೆ ಕೊಟ್ಟು. ಅದಕ್ಕಿಂತ ಮುಂಚೆ ಕೊತ್ತಂಬರಿ ಮೆಂತ್ಯ ಇವನ್ನೇ ಬೆಳೀತಿದ್ದು ನಾವು, ಸೊಪ್ಪು ಹೂವು ಇವನ್ನೇ ಬಿಟ್ಟರೆ ಇನ್ನೇನು ಬೆಳೆಯಲ್ಲ.
ಯಾವಾಗಲೂ ಸೊಪ್ಪೆಯಾ? ಹ್ಞೂ ಹ್ಞೂ
ನೀರುಳ್ಳಿ
ಈರುಳ್ಳಿ. ಹಾಂ ಓಕೆ ಅಣ್ಣ, ಇದು ಸೊಪ್ಪಿಂದು ಒಂದು ಡಿಫ್ರೆನ್ಸ್ ಹೇಳಿರಿ, ಇದು ಮೂರು ಕಟಿಂಗ್ ಬರುತ್ತಲ್ಲ,
ಹ್ಞೂ ಮೂರು ಬರುತ್ತೆ, ಹೆಚ್ಚು ಕಮ್ಮಿ ಆದರೆ ಐದು ಬರುತ್ತೆ ಇದು.
ಚೆನ್ನಾಗಿದ್ದರೆ ಅದು ಕಂಟಿನ್ಯೂ ಬರುತ್ತೆ, ನೀವು ರೋಗ ಬಂದರೆ ಮಾತ್ರ ತೆಗಿತೀರ.
ಹಾಂ ಬರುತ್ತೆ. ರೋಗ ಬಂದ್ರೆ ಮಾತ್ರ ತೈ ಅದ್ರಾಗ ಇದೆ ನೋಡ್ರಿ, ಅದ್ರಾಗೆಲ್ಲ ಚುಕ್ಕೆ ಬೇಕಾದ್ರೆ ನೋಡ್ಕೊಳ್ರಿ.
ಹಾಂ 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 ಆ ಕಡೆದ್ರಲ್ಲಿ.
ಹಾಂ ಆ ಕಡೆ ಅಲ್ರಿ
ಹಾಂ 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 ಅಣ್ಣ, ಈ ಪಾಲಕ್ ಸೊಪ್ಪು ದಪ್ಪ ಚೆಲ್ಲಿದ್ರೆ ಚೆನ್ನಾಗ, ಸಣ್ಣಕ್ಕಿದ್ರೆ ಚೆನ್ನಾಗ, ಒಂದು ಮೀಡಿಯಮ್ಗಿದ್ರೆ ಚೆನ್ನಾಗ?
ಒಂದು ಮೀಡಿಯಮ್ಮಾಗಿ ಇವಾಗ ಇದನ್ನ ಚೆಲ್ಲಿದ್ವಲ್ಲ ಸರ್, ಇದ್ರಂಗೆ ಇರ್ಬೇಕು.
ಹಾಂ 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 ಒಂದು
ಈ ಜಾಸ್ತಿ ಇದ್ದರೆ ಈಗ ನೋಡಿ ಎಲ್ಲ ಹಣ್ಣು ಹತ್ತತ್ ನೋಡ್ರಿ ಒಳಗೆ.
ಒಳಗಡೆ ಸ್ವಲ್ಪ ಗಾಳಿ ಬೆಳಕಾಡ್ಬೇಕಲ್ಲ.
ಹ್ಞೂ ಹಾಂ ಹಾಂ
ಹಾಂ ಹಾಂ ಹಾಂ ಓಕೆ ಅಣ್ಣ, ಒಂದು ಸರಿ ತಳಗೊಬ್ಬರ ಹಾಕಿದ್ಮೇಲೆ ಮತ್ತೆ ಮೇಲ್ಗೊಬ್ಬರ ಏನು ಕೊಡಲ್ಲ?
ಮೇಲ್ಗೊಬ್ಬರ ಏನು ಕೊಡಲ್ಲ ಸರ್, ಏನು ಕೊಡಲ್ಲ.
ಏನು ಕೊಡಲ್ಲ. ಹಾಂ ಓಕೆ, ಒಂದು ಸರಿ ಪಲಾಕ್ ಬೆಳೆಯೋತ್ತಿಗೆ ಎಷ್ಟು ಸರಿ ನೀರು ಕಟ್ತೀವಿ ಅಂದರೆ?
ಹ್ಞೂ ಒಂದು ಸತಿ ಒಂದು ಮೂರು ನಾಲ್ಕು ನೀರು ನಾಲ್ಕು ನೀರಂತ ಕಟ್ಬೇಕು ಪಾಲಕ್ ನೀರು ಪ ಇದು ಬರ್ಬೇಕಂದ್ರೆ ಕೊಯ್ಯಕ್ಕೆ ಕಟಿಂಗ್
ನಾಲ್ಕು ನೀರು ಅಂತ ಕಟ್ಟಬೇಕು. ಹ್ಞೂ ಹ್ಞೂ ಹ್ಞೂ
ನಾಲ್ಕೈದು ನೀರಿಗೆ ಬಂದ್ಬಿಡುತ್ತೆ.
ಬೇಕಾಗತ್ತೆ ಅದು ಹೆಚ್ಚು ಕಮ್ಮಿ.
ಹ್ಞೂ ಅದೇ ಸರ್ ಇವಾಗ ಹೇಳಿದ್ವಲ್ಲ, ಇವಾಗ ಎಲ್ಲೇನ ಸರಿಯಾಗಿ ಇವಾಗ ಮಳೆ ಹೊಡೆದು ಹೋಗ್ಬಿಡ್ತಪ್ಪ ಅಂದ್ರೆ ನಮ್ದೆಲ್ಲ ಉಳ್ಕಪ್ಪ ಅಂದರೆ ಅದೇ ಹೇಳಿದ್ನಲ್ಲ ಎರಡು ಸಾವಿರ ರೂಪಾಯಿ ಗಂಟೆ ಆಗುತ್ತಂತ.
ಹ್ಞೂ ಹ್ಞೂ ಎರಡು ಸಾವಿರ ರೂಪಾಯಿ ಗಂಟೆ ಆಗುತ್ತೆ.
ಅಂಥ ಟೈಮ್ನಾಗ ಇದು ಉತ್ತಮ ಆಗುತ್ತೆ.
ಹಾಂ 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 ಉತ್ತಮ ಆಗುತ್ತೆ.
ಇಲ್ಲ ಅಂದರೆ ಬೇಸತ್ತು ಬಿಡ್ತಾರಲ್ಲ ಜನ, ರೇಟ್ ಕಮ್ಮಿ ಆಗಿ ಒಂದೂವರೆ ಎರಡು ರೂಪಾಯಿ ದಿನ ಒತ್ತು ಒತ್ತು.
ಹಾಂ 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 ಹಾಂ
ಇವಾಗ ನಾವು ನೋಡು, ಇವಾಗ ಇಲ್ಲಿಗೆ ಬರೋ ಬೈಕ್ ಬರಲ್ಲ ಅಂದ್ರೆ ರೋಡ್ನಾಗ ಕೊರ್ಬೇಕು.
ಹಾಂ ಅಲ್ಲಿ ಹಳ್ಳದ ಹತ್ರ.
ಹ್ಞೂ ಹಾಂ ಆ ಹೊತ್ಕೊಂಡೋಗಿ ಹೊತ್ಕೊಂಡೋಗಿ ಇಲ್ಲೇನು ನಾನು ಒಬ್ಬನೇ ಸದ್ಯಕ್ಕೆ ಪಾಲಕ್ ಸೊಪ್ಪು ಬೆಳಿತೀನಿ, ಈ ಕಡೆ ಮ್ಯಾಲ್ಗಡೆಗೆಲ್ಲ ಬೆಳೆಯೋದಿಲ್ಲ, ದೂರಪ್ಪ ಹೊತ್ಕೊಂಡ್ ಬರೋಕ್ಕಾಗಲ್ಲ ಅಂಥೇಳಿ ಎಲ್ಲ ಕೊತ್ತಂಬರಿ ಮೆಂತೆ ಇಂಥ ಬೆಳ್ಕೊಂತಾರೆ.
ಹಾಂ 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 ಅಲ್ಲೆಲ್ಲ. ಹಾಂ ಹೌದು ಹೌದು. ಹಾಂ ಅದೇ ಅದೇ ರೋಡ್ ಸೈಡ್ ಇದ್ದರು.
ಆಗ ಹಂಗಾಗಿ ರೋಡ್ ಸೈಡ್ ಇದ್ದರೆ ಚೆನ್ನಾಗಿದ್ದು.
ಹಾಂ, ಸ್ವಲ್ಪ ತೂಕ ಜಾಸ್ತಿ ಅಲ್ಲ ಇದು?
ಭಾರಿ ತೂಕ ಸರ್. ಆ ಗಂಟು ನೋಡಿ ಮೂವರು ಎತ್ತಬೇಕು, ಮೂವರು ಎತ್ತಿದ್ರೆ ಹೊತ್ಕೊಂಡು ಹೋಗೋಕ್ಕಾಗಲ್ಲ. ನಾಲ್ಕು ಗಂಟೆಗೆ ಬಂದರೆ ಏನಿಲ್ಲ ಅಂದ್ರೆ ಒಂದು ಒಬ್ಬನೇ ಆದರೂ ಒಂದು ಗಂಟೆ ಕೊಯ್ಬೋದು ಇಷ್ಟೊತ್ತಿಗೆ. ಆರು ಗಂಟೆ ಅಷ್ಟೊತ್ತಿಗೆ ಒಂದು ಗಂಟೆ ಕೊಯ್ದು ಕಟ್ಕೊಂಡು ಇನ್ನೂರೈವತ್ತು.
ಹಾಂ, ಇನ್ನೂರೈವತ್ತು ಗಂಟೆ ಲೆಕ್ಕ ಕೊಯ್ಬೋದು.
ಹ್ಞೂ
ಹಾಂ ಹಾಂ ನೀವು ಮನೆಯಲ್ಲೇ ಕೊಯ್ಕೊಂತೀರಲ್ಲ?
ಹ್ಞೂ
ಹಾಂ ಅಣ್ಣ, ಈಗ ನಿಮ್ಮ ಮನೇಲಿ ನೀವು ನಾಲ್ಕು ಜನ ಅದೀವಿ ಅಂತ ಹೇಳಿದ್ರಲ್ಲ, ನೀವು ಹಬ್ಬ ಬಂದರೆ ಎಷ್ಟು ಹಾಕ ಎಷ್ಟು ಗುಂಟೆ ಹಾಕ್ಕೊಂತೀರಾ?
ಹ್ಞೂ ಹ್ಞೂ
ಒಂದೇ ಸರಿ ಅಷ್ಟು ಪಾಲಕ್ ಸೊಪ್ಪು ಬರಂಗೆ ಹಾಕ್ತೀರಾ ಅಥವಾ ಸ್ಟೆಪ್ ಬೈ ಸ್ಟೆಪ್ ಹಾಕ್ತೀರಾ? ಸ್ವಲ್ಪ ಮಾಹಿತಿ ಕೊಡಿರಿ.
ಸ್ಟೆಪ್ ಬೈ ಸ್ಟೆಪ್ಪೇ ಹಾಕ್ತೀವಿ ಸರ್.
ಹಾಂ
ಯಾಕಂದ್ರೆ ಒಂದೇ ಸಲ ಬಂದರೆ ಈಗ ನೋಡಿ ಇದು ಫಸ್ಟ್ಗೆ ಹಾಕಿದ್ವಿ, ಆಮೇಲೆ ಇದು ಸೆಕೆಂಡ್ ಹಾಕಿದ್ವಿ ಒಂದು ಮೂರು ಮಡಿ, ತಿರ್ಗಿ ನೆಕ್ಸ್ಟ್ ಇದಾದ್ಮೇಲೆ ಅದನ್ನ ಹಾಕಿದ್ವಿ, ಅದಾದ್ಮೇಲೆ ತಿರುಗಿ ಇವಾಗ ಆ ಕಡೆದು ಇನ್ನೂ ಸಣ್ಣದಿದೆ ನೋಡಿರಿ, ಅದು ಸಣ್ಣದಿದೆ.
ಹ್ಞೂ ಓಕೆ. ಹಾಂ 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 ಹಾಂ
ತಿರ್ಗಿ ಅದಾದ್ಮೇಲೆ ಕಿ ತಿರ್ಗಿ ಕೆಳಗೆ ಇವಾಗ ಹುಟ್ತೈತೆ ನೋಡಿರಿ.
ಹಾಂ ಓಕೆ ಓಕೆ. ನಿಮ್ಮ ಹೊಲದಲ್ಲಿ ಕಟಿಂಗು ಇರುತ್ತೆ, ಎರಡನೇ ಕಟಿಂಗ್ ಇರುತ್ತೆ, ಮೂರನೇ ಕಟಿಂಗ್ ಇರುತ್ತೆ, ಹೊಲ ರೆಡಿ ಮಾಡ್ತಾನೆ ಇರ್ತೀರ, ಹುಟ್ಟೋದು ಇರುತ್ತೆ ಈ ಥರ.
ಹಾಂ ಹಾಂ ಇರುತ್ತೆ ಇರುತ್ತೆ ಸ್ಟೆಪ್ ಬೈ ಸ್ಟೆಪ್ ಐತೆ ನೋಡಿರಿ ಇವಾಗ ಸದ್ಯಕ್ಕೆ.
okay, step by step ಯಾವಾಗಲೂ. ಹಾಂ ಅದೇ ಅದೇ. ಹಾಂ ಓಕೆ, ಅದು ನಾನು ವೀಡಿಯೋದಲ್ಲಿ ತೋರಿಸ್ತೀನಿ ಅವರಿಗೆ.
ಹ್ಞೂ ಹ್ಞೂ
ಹಾಂ ಓಕೆ. ಓ, ಈ ಥರ ನೀವು ಸ್ಟೆಪ್ ಬೈ ಸ್ಟೆಪ್ ಯಾವಾಗಲೂ ಸೊಪ್ಪು ಬರೋಂಗೆ ಮಾಡ್ಕೊತೀರ.
ಹ್ಞೂ ಸರ್.
ಅಣ್ಣ, ನಿಮ್ಮ ಈಗ ಕಾಕಡ ಹೂವು ಹಾಕಿದ್ದೀವಿ ಅಂತ ಹೇಳಿದರೆ ಕಾಕಡ ಹೂವಿನ ಬಿಟ್ಕೊಂಡಿದ್ದೀರಾ?
ಹ್ಞೂ ಹ್ಞೂ
ಕಾಕಡ ಹೂವು ನಿಮಗೆ ಲಾಭದಾಯಕ ಅನಿಸಿದೆಯಾ? ಸಮಾಧಾನ ಇದೆಯಾ ಕಾಕಡ ಹೂವು?
ಹ್ಞೂ ಸರ್, ಅದು ಚೆನ್ನಾಗಿದೆ ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಓಕೆ. ಕಾಕಡ ಹೂವು ಸಸಿ ಎಲ್ಲಿಂದ ತಂದಿದ್ರಿ ನೀವು ಸ್ಟಾರ್ಟಿಂಗ್ ಹಾಕಿದಾಗ?
ಸ್ಟಾರ್ಟಿಂಗ್ ಹಾಕಿದಾಗ ಅವು ಇಲ್ಲಿ ನರ್ಸರಿ ತಂದಿದ್ವಿ ಸರ್, ಕ್ಯಾದಗಿರಿ.
ಎಲ್ಲಿ? ಕ್ಯಾದಿಗೆರೆ ನರ್ಸರಿನಾ?
ಹ್ಞೂ ಹ್ಞೂ
ಓಕೆ. ಗಿಡದಿಂದ ಗಿಡಕ್ಕೆ ಸ ಎಷ್ಟೆಷ್ಟು ಅಂತರ ಕೊಟ್ಟಿದ್ರಾ?
ಒಂದು ಆರು ಅಡಿ ಅಂತರ ಇದೆ ಸರ್.
ಆರಡಿ. ಆರಡಿ ಆರಡಿ ಕಮ್ಮಿ ಆಗಲಿಲ್ವಾ ಅಥವಾ ಇಲ್ಲಿ ಯಾವ್ದಾರ ಇದೇ ಥರನೇ ಬೆಳೆಯೋದು?
ಹ್ಞೂ ಕಮ್ಮಿ ಅದೇ ಥರನೇ ಸರ್ ನಾವು ಹಾಕೋದು.
ಆರಡಿನಾ?
ಹ್ಞೂ ಆರು ಏಳು ಅಡಿ.
ಹೈಬ್ರಿಡಾ ನಾಟಿನ ಅಣ್ಣ ಅದು?
ಅವು ನಾಟಿ ಸರ್.
ನಾಟಿನಾ?
ಹ್ಞೂ
ಓಕೆ ಅಣ್ಣ, ಅದು ಈಗ ನೂರು ಗಿಡ ಅದಾವೆ ಅಂತ ಹೇಳಿದ್ರಲ್ಲ, ಕಾಕಡ ಒಂದು ಸರಿ ಹಾಕಿದ್ಮೇಲೆ ಯಾವ ಎಷ್ಟು ತಿಂಗಳು ಅಥವಾ ಎಷ್ಟು ವರ್ಷದಿಂದ ಹೂ ಸ್ಟಾರ್ಟ್ ಆಗುತ್ತೆ?
ಹ್ಞೂ
ಚೆನ್ನಾಗಿ ಬಿಡೋದು ಯಾವಾಗ?
ಅದು ಇವಾಗ ಹಾಕಿದ್ವಿ ಅಂತಂದರೆ ಮುಂದಿನ ವರ್ಷಕ್ಕೆ ಹೂವು ಹೂವು ಬಿಡುತ್ತೆ ಸರ್.
ಒಂದು ವರ್ಷ.
ಒಂದು ವರ್ಷ ಒಂದು ವರ್ಷಕ್ಕೆ ಬರುತ್ತೆ.
ಹಾಂ ಓಕೆ. ಹಾಂ ಹಾಂ
ಒಟ್ಟಿನಾಗ ಒಂದು ವರ್ಷದಾಗ ಒಂದು ಎಂಟು ತಿಂಗಳು ಎಂಟು ಒಂಬತ್ತು ತಿಂಗಳು ಹೂವು ಸಿಗುತ್ತೆ ಸರ್. ಅದು ನಾಲ್ಕು ತಿಂಗಳು ಗ್ಯಾಪ್ ಇರುತ್ತೆ.
ನಾಲ್ಕು ತಿಂಗಳು ಗ್ಯಾಪ್ ಇರುತ್ತೆ. ಓಕೆ. ಒಂದು ಸರಿ ಹಾಕಿದ ಮೇಲೆ ಅದು ಎಷ್ಟು ವರ್ಷದವರೆಗೂ ಬಾಳಿಕೆ ಬರುತ್ತೆ? ಅದ್ರ ಜೀವಿತಾವಧಿ ಎಷ್ಟು ವರ್ಷ?
ಅದು ಜೀವಿತಾವಧಿ ಅಂದರೆ ಇದ್ದೇ ಇರುತ್ತೆ ಸರ್. ಅದು ನಾವಾಗಿ ನಾವು ಬೇಜಾರಾಗಿ ತೆಗಿಬೇಕು.
ಹಾಂ ಹಾಂ ಹೌದಾ?
ಇವಾಗ ಇಲ್ಲೊಂದು ಗಿಡ ಒಣಗೋತಂದ್ರೆ ಪಕ್ಕದಾಗ ಒಂದು ಗಿಡ ಮೊಳಕೆಯಾಗಿ ಚಿಗುರು ಬಂದಿರ್ತತಿ, ಅದ್ರಾಗ ಒಯ್ದ ನೋಡ್ರಿ ಸಣ್ಣವೆಲ್ಲ.
ಚಿಗುರು ಬಂದಿರುತ್ತೆ. ಹಾಂ ಹಾಂ ಹಾಂ
ಆಗ ಹಂಗೆ ಆ ದೊಡ್ಡ ಗಿಡ ಒಣಗಿ ಹೋದ್ರೆ ಮಗ್ಲಾಗ ಅಲ್ಲಿ ನಾಲ್ಕು ಗಿಡ ಇರ್ತವೆ ಹಂಗೆ.
ಹಾಂ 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 ಹೌದು.
ಅದಕ್ಕೇನು ಅದು ಆಯಾಸ ಇಲ್ಲ, ಅದಕ್ಕೆ ಏನಿಲ್ಲ ಸರ್.
ಅದಕ್ಕೇನು ಇಷ್ಟು ವರ್ಷ ಅಂತ ಏನಿಲ್ಲ. ಹಾಂ ಓಕೆ. ನಿಮಗೆ ಕಾಕಡ ಹೂವು ಚೆನ್ನಾಗಿ ಅನಿಸಿದೆ.
ಹಾಂ ಅದು ಚೆನ್ನಾಗಿದೆ ಸರ್.
ಓಕೆ ಅಣ್ಣಾರೇ, ಇಷ್ಟೊತ್ತು ಈ ಪಾಲಕ್ ಸೊಪ್ಪು ಬೆಳೆಯೋದು ಏನೈತೆ, ಇದು ಬೆಳೆಯೋ ರೀತಿ ಆಗಿರ್ಬೋದು, ಬಿತ್ತಣಿಕೆ ಆಗಿರ್ಬೋದು, ನೀರಾವರಿ ಆಗಿರ್ಬೋದು, ಗೊಬ್ಬರ ಕೊಡೋದಾಗಿರ್ಬೋದು, ಹಾಗೆ ಸ್ವಲ್ಪ ಕಾಕಡ ಹೂವಿನ ಬಗ್ಗೆನೂ ಮಾಹಿತಿ ಕೊಟ್ಟಿದ್ದೀರ.
ಹ್ಞೂ
ಅಣ್ಣಾರೇ ನಮಸ್ಕಾರ, ಧನ್ಯವಾದ, ನಿಮ್ಗೆ ಒಳ್ಳೆಯದಾಗಲಿ.
ನಮಸ್ಕಾರ ಸರ್.